ರೀ. ಇನ್ನು ಮುಂದೆ ನಾವು ಯೂಟ್ಯೂಬ್ ಚಾನಲ್ ಒಳಗೆ ವೀಡಿಯೋ ಮಾಡಿ ಹಾಕೋದು ಬ್ಯಾಡ್ರಿ. ನಮಗೆ ಯೂಟ್ಯೂಬ್ ಚಾನಲ ಸಾಕಾಗ್ಬಿಟ್ಟತ್ರಿ ಈಗ.
ಇನ್ನು ಮ್ಯಾಗಿಂತ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ಹಾಕೋದು ಬಂದೆ.
ಹ್ಞೂ
ಈ ಡಿಸಿಷನಿಗೆ ನಾವು ಯಾಕೆ ಬಂದೇವಿ, ಈ ಮಾತು ನಾವು ಯಾಕೆ ಹೇಳಾಕತ್ತೀವಿ ಅಂತೇಳಿ ನಿಮ್ಗೆ ಮುಂದೆ ಗೊತ್ತಾಕೈತಿ.
ನಜ್ಮಾ ಪನಿಯಾಜ ಹೋಗಿ ಬಂದ್ರ ನೋಡು ಸಂತೆಗೆ. ನಾವು ಈಗ ಹೊಂಟೇವು. ಹೋಗಿ ಬಂದ್ರಮ್ಮ ಹೀರಮ್ಮ? ಹ್ಞೂ ಹೆಂಗೆ ಸಸ್ತಾಯ್ತನ ಟಮಾಟೆನ ಎಲ್ಲ? ಹ್ಞೂ ನೋಡ್ತಮ್ಮ, ಸಸ್ತಾಯ್ತಂತ ಹೋಗಿ ಬರೋಣ ನಾವು ಪಟ ಪಟ. ಊಟಮ್ಮ? ಹಾಂ, ಸಂತೆಗೆ ಹೊಂಟೀವಿ ನೋಡ್ರಿ. ಇಲ್ಲೇ ಮುಂದೆ ಹಚ್ಚರೋಳ ಆ ಲೈನ್ ನಡೀತಮ್ಮನ, ಹೌದಲ್ಲ?
ಹ್ಞೂ
ಅಲ್ಲಿಂದ ಕೇಳ್ಕೊಂತ ಹೋಗೋಣ. ಚಲೋ ವಾರಸ ಗಟ್ಟಿನ ವಾರಸತ್ತಮ್ಮನ, ಹೆಚ್ಚಿಗೆ ನೋಡ್ಬೇಕು.
ಗಟ್ಟದ ನಡುವೆ
ಗಟ್ಟದ ಇಪ್ಪತ್ತು ರೂಪಾಯಿ ಕಿಲೋ ಅಂತ ನೋಡ್ರಿ ಟಮಾಟೆ ಹಣ್ಣು.
ಇದು ಗಟ್ಟಿ ದೊಡ್ಡದೈತಿ.
ಇಂಥವು ಹಾಕ್ಬ ಇಂಥವು ಆರಿಸ್ಬೇಕು ಡಾರಿ ಅಂಥವು.
ಮಮ್ಮಿ ತಗೊಂಡೆ ನಡಿ ಹೋಗೋಣ, ರೊಕ್ಕ ಕೊಡು.
ಹ್ಞೂ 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 ಮೆಣ್ಸಿಕಾಯಿ ದಲೋ ಬಾಯ್ ತೊಗೊಳ ನಾನು. ಚೌಳಿಕಾಯಿ ಚೌಳಿಕಾಯಿ ಹೆಂಗ್ರಿ?
ಚೌಳಿಗೆ ಮೂವತ್ತು ರೂಪಾಯಿ ಜವಾರಿ.
ಪಾವು ಕಿಲೋ ಚಲೋ ಅದ ರೀಪ. ಜವಾರಿ ಚೌಳಿಕಾಯಿ, ಡೊಣ್ ಮೆಣಸಿನ್ಕಾಯಿ, ಇವು ಗೆಣಸು ರೀ. ಇವು ಗೆಣಸು. ಇವು ನೋಡ್ರಿ ಹಣ್ಣು ಸೌತೆಕಾಯಿ. ಹಾಂ, ಹಣಗಾಯಿ ಅದಾವು. ಅವ ಹಾಂ ಕ್ಯಾರೆಟ್. ये सब भी दस रुपये क्या?
ಹಾಂ.
ये अच्छे रहते ना ಇವ? ನಮ್ಮ ತಮ್ಮನ ಬಂದಾಳ್ರಪ್ಪ ಇಲ್ಲಿ ಕರ್ಕೊಂಡು. ಸಂತೆ ಎಲ್ಲ ಮುಗೀತು ಅಂತ ಹೇಳಿದ್ರೆ ಈಕಿ ಸಂತೆ ಮುಗಿಯಂಗಿಲ್ರಿ.
ಮಮ್ಮಿ ಇಪ್ಪತ್ತಂತೆ.
ಇಪ್ಪತ್ತಂತ ಹತ್ತು ರೂಪಾಯ್ದದ ಇಲ್ಲೆಲ್ಲ. ಸಂತೆ ಫುಲ್ ರಶ್ ಐತ್ರಿ. ಅದಲ್ಲ ತಮ್ಮನ ಎಲ್ಲ? ಹ್ಞೂ ನೀ ತೊಗೊಂತಿ ಬಿಡು, ಒಟ್ಟು ನೀ ಏನು ಬಂದ್ರೆ ಕಮಿಷನ್ ನಿನಗೊಂದು. ಅದು ಹೋಗೋಣ ನಡಿ.
ಹ್ಞೂ
ಇಷ್ಟು ತಗೊಂಡು ಸಂತೆ ಮಾಡ್ಕೊಂಡೀವಿ ನಾವು. ಇದನ್ನು ಹೊತ್ಕೋಬೇಕಾಯ್ತು ನೀ ಬ್ಯಾಗ. ನಡಿ. ಈಗ ಆಕತ್ ನೋಡಿ ಮಳೆ ಮಾಡಿ ನಿನ್ನೀಗತ್ತೆ, ಹೌದಲ್ಲ?
ಹ್ಞೂ
ಎಷ್ಟೋದಕ್ಕನ್ ಬಿಸಿಲು ಬಿದ್ದು ಬಿದ್ದೆ ಮತ್ತು ಮಳೆ ಮಾಡಿ ಸ್ಟಾರ್ಟ್ ಆತು. ಜಲ್ದಿ ನಾನು ಬಂದು ಚಲೋ ಆತು.
ಹ್ಞೂ
ದೀದಿಯವ್ರ ಶಾಲೆ ಬಿಡ್ತಾನ? ಅವ್ರ ಶಾಲೆಯವ್ರು ಬರಾಕತ್ತಾರ?
ಹಾಂ
ಅವ್ರ ಶಾಲೆಯವ್ರು ಬರಾಕತ್ತಾರಲ್ಲಿ
ಎಲ್ಲಿ?
ಅಲ್ಲ, ಹೌದಲ್ಲ? ಏನು ಬಂದಿಲ್ಲ ನಾ.
ಹೋಗಿ ಬಂದು ಮಾರ್ಕೆಟಿಗೆ ಏನೇನು ತೊಗೊಂಬಂದು?
ಹೋಗಿ ಬಂದೆ ರೀ. ಎಲ್ಲ ತರಕಾರಿ ತೊಗೊಂಬಂದೇನಿ ರೀ.
ಮೂಲಂಗಿ, ಬಾಳೆಹಣ್ಣು, ನೀವು ಕಾಳು ತೊಗೊಂಬಂದು, ಮನೆಗೆ ಏನೇನು ಬೇಕಲ್ಲ ಎಲ್ಲ ತೊಗೊಂಬರ್ತೀನಿ ನಾನು.
ಹಾಂ ರೀ.
ಈಗೇನು ಫ್ರಿಜ್ ಕ್ಲೀನಿಂಗ್,
ಕ್ಲೀನಿಂಗ್.
ಈ ಫ್ರಿಜ್ ನಮ್ಮ ಮನೆಗೆ ಬಂದಾಗಲಿಂತ್ರ ಈಗ ಕ್ಲೀನ್ ಮಾಡಾಕ್ತಿದ್ದು ನೀವು ಸೆಕೆಂಡ್ ಟೈಮ್
ಹ್ಞೂ
ಸೆಕೆಂಡ್ ಟೈಮ್ ಕ್ಲೀನ್ ನೋಡ್ರಿ. ಎಷ್ಟು ಚಂದ ನಾವು ಕ್ಲೀನ್ ಹಿಡ್ಕೊತೇವಿ ಅಷ್ಟು ಚಂದ ನಮ್ಮ ಫ್ರಿಜ್ ಇರ್ತಾವೆ.
ಸ್ಮೆಲ್ ಬರೋದಿಲ್ಲ ರೀ ಇವು.
ಹ್ಞೂ ಏನು ತರಕಾರಿ ಎಲ್ಲ ಶಿಫ್ಟಿಂಗ್.
ಹ್ಞೂ ಒರೆಸಿದೆ ಅವನ್ನೆಲ್ಲ ಅರಸಿಗೆಲ್ಲ ಹಾಕಿ ಹಾಕಿ ಇಡ್ಬೇಕು ನೋಡ್ರಿ ಬಾಕ್ಸ್ನಾಗ ಹಾಳ್ಯಾಗ.
ಹ್ಞೂ ಒಂದು ಬಾಕ್ಸ್ ಒಳಗೆ ನಿಂಬೆ ಹಣ್ಣು, ಇದನ್ನಲ್ಲ ಏನಿದೆ ಅಲ್ಲ, ಕ್ಯಾರೆಟ್, ಮೂರ ಬದ್ನೆಕಾಯಿ, ಇಷ್ಟು ಚೌಳಿಕಾಯಿ.
ಹ್ಞೂ ಎಷ್ಟು ಅಲ್ಲದ ತಳ ಚೌಳಿಕಾಯಿ.
ಆಮ್ಯಾಗ ನಾವು ಟಮಾಟಿ ಕಾಯಿ ಒಳಗೆ ಎದಕ್ಕೆ ತೊಗೊಂಬಾರ್ದ ಸುಮ್ಮನೆ ಅಂತ ಹೇಳಿದ್ರೆ, ಕಾಯಿ ತೊಗೊಂಬಂದ್ರೆ ಸ್ವಲ್ಪ ದಿನ ತಡಿತಾವ್ರಿ ಅವು. ಆಮ್ಯಾಗ ಹಣ್ಣು ತೊಗೊಂಬಂದ್ಬಿಟ್ರೆ ಒಂದು ನಾಲ್ಕು ದಿನ ಮೂರು ದಿನಕ್ಕೆ ಅಂತ ಹೇಳಿದ್ರೆ ಎಲ್ಲ ಹಣ್ಣು ಕೊಳ್ತೋಗ್ಬಿಡ್ತಾವೆ.
ಹ್ಞೂ ಸ್ವಲ್ಪ ಡಾರೆ ಮೇಲೆ ತೊಗೋಬೇಕು.
ಹಿಂಗೆ ಗಟ್ಟಿ ಹಿಂಗೆ ಗಟ್ಟಿದ್ರೆ ತಾಳ್ಕೆ ಬರ್ತಾವೆ ಅವು. ಇವು ತೊಂದೇನ ಏನು ಬೆಂಡೆಕಾಯಿ, ಬೆಂಡೆಕಾಯಿ ಚಲೋ ಅದಾವ ನೋಡಿ.
ಬೆಂಡೆಕಾಯಿ. ಹಾಂ
ಬೆಂಡೆಕಾಯಿ ಫ್ರೈ ಮಾಡ್ತೇನೆ.
ಮಾಡ್ತೀನಿ.
ಊಟ ಆದ್ಮ್ಯಾಗ ಹಾಕ್ಕೊಳಕ್ಕೆ ಬಡಿಸು, ಬರ್ರಿ ಡಬ್ಬ್ಯಾಗ ಹಾಕುನು. ಯಾಕೆ ಕಾಳಿವು
ಚೆನ್ನಾಗಿ ಬ್ಯಾಳೆ, ತೊಗರಿ ಬ್ಯಾಳೆ.
ಎರಡು ಮಿಕ್ಸ್ ಮಿಕ್ಸ್ ಯಾಕೆ?
ಹಾಂ ಎರಡು ಮಿಕ್ಸ್ ಮಾಡೇ ಮಾಡ್ತೀನಿ ರೀ ನಾವು ಸಾರಿಗೆ.
ಹೌದಾ?
ಸಾರು ಟೇಸ್ಟ್ ಆಕತಿ.
ಹ್ಞೂ ಹ್ಞೂ
ಇದೆಷ್ಟು ಬಿಗಿ ಕಟ್ಟ್ಯಾರ ರೀ ಅವ್ರು.
ಹಿಂಗೆ ಮಾಡ, ಅದು ಉಚ್ಚಾಕ ಬರ್ಲಿಕ್ಕೆ ಅಂತ ಹೇಳಿದ್ರೆ ಅದಕ್ಕೆ ಬುಡಕ್ಕೆ ಹರಿದು ಬಿಡ ಹಿಂಗೆ.
ಬುಡಕ್ಕೆ ಹರಿದು ಬಿಡ್ರಿ
ಹ್ಞೂ ಇದ್ರ ಹರಿದು ಬಿಡ್ಬೇಕಲ್ಲ. ಚೆಕ್ ಮಾಡ್ತೀನಿ ಏನಾರ ಆಯ್ತು ಅಂತ ಹೇಳಿ.
ನೋಡಿ ಹಾಕ್ಬೇಕಂತ.
ಹೌದು ಹೌದು. ಹ್ಞೂ ಅರ್ಧ ಬಿಡು, ಏನು ಇರಂಗಿಲ್ಲ, ಹಂಗೇನು ಕ್ಲೀನರ್ ಕ್ಲೀನರ್ ಇರ್ತೈತೆ ಅದು.
ಸನ್ ಹ್ಞೂ
ಆದ್ರೆ ಒಂದು ಚೆಕ್ ಮಾಡಿಬಿಟ್ರೆ ಭಾಳ ಚಲೋ.
ಸಂತ್ಯಾಗ ಸ್ವಲ್ಪ ನಮ್ಗೆ ಸಸ್ತ ಸಿಗ್ತಾವೆ, ಅಂಗಡಿ ಒಳಗೆ ಆದ್ರೆ ಸ್ವಲ್ಪ ತುಟ್ಟಿ ರೀ.
ಹ್ಞೂ
ಅದಕ್ಕೆ ನಾವು ಏನಿದ್ರೆ ಅಕ್ಡಿ ಕಾಳು ತೊಗೊಂಡ್ರೆ ಸಂತ್ಯಾಗ ತೊಗೊಂಬಿಡ್ತೀವಿ ನಾವು.
ಹ್ಞೂ
ನಮ್ಮ ಕಾಯಂ ಅದಾರ ಅಣ್ಣಾರು ಕೊಡೋರು,
ಹ್ಞೂ
ಅವ್ರ ಕಡೆ ತೊಗೊಂಬಿಡ್ತೀವಿ ನಾವು.
ಆ ಕಡೆ ಕಾಳು ಅಂತಿದ್ರೆ ಅದ್ರಾಗ ಎಲ್ಲ ಕಾಳು ಬಂದು, ಎಲ್ಲ ಕಾಳು ಮಾರಾಟಕ್ಕಿದ್ದಾಗ ಐತಲ್ಲ, ಅದಕ್ಕೆ ಅಕಡಿ ಕಾಳು ಅಂತಾರೆ.
ಹಾಂ ಅಕಡಿ ಕಾಳು ಅಂತಾರೆ.
ಹಾಕಿಬಿಡಿ ಅದ್ರೊಳಗೆ ಈಗ ಆಗಲ್ಲ. ಯಾಕೆ ಮತ್ತೇನತ್ತೆ?
ಅವು ಅಷ್ಟು ತೆಗಿತೀನಿ ರೀ.
ಹ್ಞೂ ತೆಗದ.
ಅವು ಸಬ್ ಸಬ್ಬಸ್ಗೆ ಮೆಂತ್ಯ ಗಿಂತ್ಯ ಮಾಡಿದಾಗ ಅವು ನೆನೆ ಹಾಕಿ ಮಾಡಾಕ್ಬೇಕು ಅವು ಅಷ್ಟೆ.
ಹೌದನಾ?
ಇವು ಮಿಕ್ಸ್ ಆತಂದ್ರೆ ಇದಾಗಂಗಿಲ್ಲ ರೀ.
ಹ್ಞೂ ಹ್ಞೂ ನೋಡಿದನ್ನು ಹೆಂಗೆ ಬೆಳೀತಾರೆ, ಇದನ್ನು ಹೆಂಗೆ ಒಣಗಿಸ್ತಾರೆ, ಇದ್ರ ಸಿಪ್ಪಿ ಗಿಪ್ಪಿ ಸುಲಿದು ಹೆಂಗೆ ಮಾರಾಟಕ್ಕೆ ತರ್ತಾರೆ.
ಹ್ಞೂ
ರೈತರ ಕಷ್ಟ ಅಷ್ಟಿಷ್ಟಲ್ಲ.
ಹೌದು ರೀ. ಈ ಅಂಗಡಿಯಾಗೆಲ್ಲ ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿ ಅದಾವೆ ರೀ ತೊಗರಿಬೇಳೆ.
ಹ್ಞೂ ಹ್ಞೂ
ಇಲ್ಲ ನಮಗೆ ನೂರು ರೂಪಾಯಿ ಕೊಡ್ತಾರೆ ಅಣ್ಣ.
ನೂರು ರೂಪಾಯಿ ಚಲೋ ಮತ್ತೆ.
ಹ್ಞೂ ಅವು ನೂರು ರೂಪಾಯಿ, ಇವು ನೂರು ರೂಪಾಯಿ. ನಮಗೆ ಬೇಕಾದಂಗೆ ತಿಂಗ್ಳಗಟ್ಲೆ ಆಕ್ಕವು ಇವು.
ಹ್ಞೂ
ಅಂದ್ರೆ ನಾವು ಬರೇ ಬ್ಯಾಳೆ ಸಾರು ಮಾಡಂಗಿಲ್ಲಲ್ಲ, ನಡಕ್ಕೆ ಏನೋ ಚಿಕನ್ ಮಾಡಿರ್ತೀವಿ, ಮಟನ್ ಮಾಡಿರ್ತೀವಿ, ತತ್ತಿ ಸಾರು ಮಾಡಿರ್ತೀವಿ, ಪಲಾವ್ ಮಾಡಿರ್ತೀವಿ, ಹಾಂ ಮೀನು ಮಾಡಿರ್ತೀವಿ.
ಮೀನಾ ಮೀನಾ ಮರ್ತೀವಿ ನೋಡು.
ಆಮೇಲೆ ಏನಪ್ಪ ಅಂದ್ರೆ ಎಲ್ಲ ಬೇಜಾರಾತಂದ್ರೆ ಲಾಸ್ಟ್ ಉಳ್ಳಾಗಡ್ಡಿ ಸಾರು ಮಾಡ್ಕೊಂಡು ಉಣ್ತೀವಿ ನಾವು.
ಅದು ಬೆಸ್ಟ್ ಸರ್ ಅದು.
ಹ್ಞೂ
ಹಂಗೆ ನಾವು ಮೀನಾ ಉಣ್ತೇವಿ ತಿಂತೇವೆ ಅಂತ ಹೇಳಿದ್ರೆ ದಿನ ದಿನ ಅದನ್ನು ತಿನ್ನಂಗಿಲ್ಲ.
ಹ್ಞೂ
ಹೆಂಗೆ ಅಂತ ಹೇಳಿದ್ರೆ ವಾರದಾಗೊಮ್ಮೆ ಚಿಕನ್ನೂ ಅಷ್ಟೇ, ವಾರದಾಗೊಮ್ಮೆ ಮಟನ್ನು ಅಷ್ಟೇ.
ತಿಂಗ್ಳದಾಗ ಎರಡು ಸಲ ಉಂಡಿರ್ತೀವಿ ನಾವು ಚಿಕನ್ನ ಮಟನ್.
ಹ್ಞೂ ಇವು ಶೇಬು ಹೆಂಗುದು ಕೆ ಜಿ?
ನೂರು ರೂಪಾಯಿ ರೀ.
ಶೇಬು ಚಲೋ ಅದಾವ ನೋಡಿ.
ಹ್ಞೂ
ಶೇಬುನು ಕೆಂಪು ಇರ್ಬೇಕಲ್ಲ ಅವು.
ಹಿಂಗಿರ್ಬೇಕತ್ರಿ. ನಾನು ಹಿಂಗೆ ಚಲೋ ಅದಾವೆ ರೀ, ಫ್ರೆಶ್ ಅದಾವೆ ಇವು.
ಹ್ಞೂ ಅಂದ್ರೆ ಕೆಂಪಿದ್ರೆ ಶಿಮ್ಲಾ ಶೇಬು ಇದ್ದಂಗೆ.
ಕಾಶ್ಮೀರ.
ಹಾಂ, ಕಾಶ್ಮೀರ್. ಹಾಂ, ಶಿಮ್ಲಾ ಅಂತಂದು
ಹ್ಞೂ ಶಿಮ್ಲಾ ಅಂತೀರಲ್ಲ.
ಕಾಶ್ಮೀರ್. ಇವ್ಯಾ ಕಾಳು?
ಮಡ್ಕೆ ಕಾಳು ರೀ ಅವು.
ಮಡ್ಕೆ ಕಾಳೇನ?
ಹ್ಞೂ
ಅವನು ಹಾಕಿ ಡಬ್ಬಂಗೆ ಮತ್ತೆ ತುಂಬ.
ಅವು ಡಬ್ಬಿ ತೊಗೊಂಬರ್ತಾಳ್ರಿ, ಖಾಲಿ ಡಬ್ಬಿ.
ನಮ್ಮ ಮನ್ಯಾಗ ನೋಡ್ರಿ ಹೆಂಗೈತಿ, ಎಲ್ಲ ಕಾಳು ಹಾಕಿದಾಗ ಒಂದೊಂದು ಡಬ್ಬಿ. ಮಡ್ಕೆ ಕಾಳಿಗೊಂದು, ಪುಟಾಣಿಗೊಂದು, ಸಕ್ರೆಗೊಂದು ಡಬ್ಬಿ. ಹೆಂಗಾರಿಪ್ಪ ಬಡ್ರು ಬಾಳೆ ಡಬ್ಬಿ ಡಬ್ಬಿ.
ಹ್ಞೂ ಮಡ್ಕೆ ಕಾಳು ಇವನ್ನ ನೆನೆ ಹಾಕಿ ಮೊಳಕೆ ಹೊಡ್ ಪ ಹೊಡಿಸಿ ಪಲ್ಯ ಮಾಡ್ತೀವಲ್ಲ ರೀ, ಅದು ಭಾಳ ಟೇಸ್ಟ್ ಆಕತ್ರಿ.
ಹ್ಞೂ ಅದೊಂದು ಎಲ್ಲ ಶಿಫ್ಟ್ ಆಗತ್ತಾನೆ ಈಗ.
ಹ್ಞೂ ಅವನ್ನೆಲ್ಲ ಮಾಡ್ಬೇಕು ತಡ್ರಿ.
ಇದಾದ್ರೆ ಇನ್ನೂ ಶೇಬು ಅಲ್ಲಿ ಭಾಳ ಏನೈತಲ್ಲ.
ಹ್ಞೂ
ಆಮ್ಯಾಗ ಇವತ್ತು ಗುರುವಾರ, ಗುರುವಾರ ಬಂತ ಅಂತ ಹೇಳಿದ್ರೆ ನೀ ಮಿಟ್ಟ ಮಾಡಿ ಫಾದ ಕುಡಿಸ್ತಿ.
ಹೌದ್ರಿ. ಹ್ಞೂ
ಆಯ್ತು ತಗೋ, ನೀವು ಪಟ್ ಪಟ್ ಫ್ರೆಶ್ ಅಪ್ ಆಗ.
ಇದನ್ನೆಲ್ಲ ಕ್ಲೀನ್ ಮಾಡಿ ಬಾಂಡೆ ತಿಕ್ಕಿ ನೀರು ಇಡ್ತೀನಿ.
ಹ್ಞೂ ಹ್ಞೂ
ಬಾಂಡೆ ತಿಕ್ಕೋ ಮಟ್ಟ ನೀರು ಕಾಯ್ತಾವೆ, ಜಳಕ ಮಾಡಿ ಸ್ವೀಟ್ ಮಾಡಿ ಪಾತಂಗೆ ಕೊಡ್ತಾನೆ.
ಹ್ಞೂ ವಾ ಸುಮ್ಮನೆ ಫ್ರಿಜ್ ಏನಿದೆ ಚಕ ಚಕ್ ಆತಲ್ಲೇ.
ಹ್ಞೂ ಮಾಡಿದ್ರ ಮನೆ, ಹೂಡಿದ್ರ ಹೊಲ ರೀ. ಹಿರಿಯರ ಶಾಸ್ತ್ರನ ಹೇಳ್ಯಾರ. ಹೆಂಗೆ ನಾವು ಮನೆ ಮ ಇಟ್ಕೊತೀವಿ ಕಷ್ಟಪಟ್ಟು ಹಂಗೆ ಮನೆ ಇರ್ತಾವೆ.
ಹೌದು, ಮತ್ತೆ
ಹೆಂಗೆ ನಾವು ಕಷ್ಟಪಟ್ಟು ಹೊಲ ಏನು ಕಂಟಿ ಹುಲ್ಲು ಬೆಳಿಲಿಲ್ದಂಗೆ ಹೊಲ ಇಟ್ಕೊಂತೀವಿ, ಹೊಲ ಬಂಗಾರ ಇರ್ತೈತಿ. ಹಂಗೆ ರೀ.
ಅದಕ್ಕೆ ಹೇಳೋದು ನೋಡಿ, ಮನ್ಯಾಗ ಹೆಣ್ಮಕ್ಳು ಇರ್ಬೇಕಂತೇಳಿ.
ಇವಾಗ ನೋಡ್ರಿ ಎಲ್ಲ ಕೆಲಸ ಮುಗೀತ್ರಿ. ಇವಾಗ ಸ್ನಾನ ಮಾಡ್ಕೊಂಬಂದೆ ರೀ. ಈಗ ಇಲ್ಲಿ ಸ್ವೀಟ್ ಮಾಡೋಕೆ ಇಟ್ಟಿದ್ದೆ ರೀ. ಇದು ಉಕ್ಕಕತ್ತೈತಿ ಇವಾಗ ಜಸ್ಟ್ ಬಂದ್ ಮಾಡಿದೆ. ಇದು ಇನ್ನೂ ಸ್ವಲ್ಪ ಹೊತ್ತು ಕುದಿಸ್ಕೊಂತೇನೆ ರೀ ಗ್ಯಾಸ್ ಸಣ್ಣ ಇಟ್ಕೊಂಡು. ಆಮೇಲೆ ಇಲ್ಲಿ ಬೆಂಕಿ ಮಾಡಕ್ಕೆ ಇಟ್ಟೇನಿ ರೀ ಲೋಬನ್ ಹಾಕಕ್ಕೆ. ಇಲ್ಲಿ ಹೂವು ಅದಾವೆ ರೀ. ಈಗ ದೇವ್ರ ಫೋಟೋ ಎಲ್ಲ ತೊಳೆದು ಫಸ್ಟ್ ದೇವ್ರಿಗೆಲ್ಲ ಹೂ ಹಾಕ್ತೇನೆ ರೀ. ಹೂ ಹಾಕಿ ಆಮೇಲೆ ದೀಪ ಅದನ್ನೆಲ್ಲ ಹಚ್ತೇನೆ ರೀ.
ಇಲ್ಲಿ ನೋಡ್ರಿ, ಈಗ ನಮ್ಮ ಮಮ್ಮಿಗೆಲ್ಲ ಚಿರಾಗ್ ಹಚ್ಚಿ ಇಲ್ಲೇ ಊದಿನ ಕಡ್ಡಿ ಎಲ್ಲ ಹಚ್ಚಾರಿ. ಈಗ ನಮ್ಮ ಮಮ್ಮಿ ಇಲ್ಲೇ ಫಾತಾ ಕೊಡ್ಸತ್ತಾರಿ. ಇವತ್ತು ನೋಡ್ರಿ ಗುರುವಾರ, ನಮ್ಮ ಮಮ್ಮಿ ದಿವಸಾಲು ಅಜ್ಮೀರ್ ಬಾಬಾ ಕಡೆ ಫಾತ್ಯಾ ಮಾಡಿಸ್ತಾಳೆ ನೋಡ್ರಿ.
ಆತು ನೋಡ್ರಿ, ಇವಾಗ ಫಾತೆ ಅಂತೂ ಕೊಡ್ಸಿದ್ದೆ ನಾನು. ಈಗ ಗುರುವಾರ ಬಂತಂತ ಹೇಳಿದ್ರೆ ನನಗೆ ಮನ್ಯಾಗ ಖ್ವಾಜಾ ಗರೀಬ್ ನವಾಜರ್ ಹೆಸರ್ಲೆ ನಾನು ಫ ಏನಾದರೂ ಸ್ವಲ್ಪ ನಮ್ಮ ಮನೆ ಒಳಗೆ ರವೆ ಆಗಲಿ, ಶಾವ್ಗೆ ಆಗಲಿ, ಇಲ್ಲ ಬಿಸಿ ಅನ್ನ ಮಾಡಿ ಅದ್ರೊಳಗೆ ಹಾಲು ಹಾಕಿ ಸಕ್ಕರೆ ಹಾಕಿ ಒಟ್ಟು ಏನಾರ ಆಗಲಿ ನಮ್ಮ ಮನೆಯೊಳಗೆ ಇದ್ದದ್ದು ಮಾಡಿ ಅವರಿಗೆ ಫಾತ್ಯಾ ಕೊಡಿಸೋ ಮಟ್ಟ ನನಗೆ ಸಮಾಧಾನ ಆಗಂಗಿಲ್ಲರಿಪ್ಪ. ಅಷ್ಟು ನನಗೆ ಅದು ಒಂದು ತಲೆ ಮೇಲೆ ಇದು ಇದ್ದಂಗೆ ರೀ. ಅದನ್ನು ಕೊಡ್ಸಿದ ಮೇಲೆ ನನಗೆ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗ್ತೈತೆ ರೀ ಮನೆ ಒಳಗೆ. ಅದೇನೇನು ರೀ ನಾವು ಮೊನ್ನೆ ಅಜ್ಮೀರಿಗೆ ಹೋಗಿ ಬಂದು ಸುಟ್ಟು ನನಗೆ ಅವ್ರ ಹೆಸರ್ಲೆ ನಮ್ಮ ಮನೆ ಒಳಗೆ ಏನಾದರೂ ಮಾಡಿ ನಾವು ಫಾತ್ಯಾ ಕೊಡಿಸ್ಬೇಕು ಅಂತಂದೇಳಿ ನನ್ನ ಮನಸ್ಸಿನಾಗ ಬಂದುಬಿಡ್ತ್ರಿ. ಹಾಗಾಗಿ ನಾನು ಅವಾಗ್ಲಿಂತ್ರ ಮಾಡ್ಕೊತ ಬಂದೀನಿ ರೀ. ನಂಗೆ ಎಲ್ಲಿವರ್ಗೆ ಆಗ್ತೈತಲ್ಲ ರೀ ಅಲ್ಲಿವರೆಗೂ ನಾನು ಅವ್ರ ಹೆಸರ್ಲೆ ಫಾತ್ಯಾ ಕೊಡಿಸ್ತೀನಿ ರೀ. ಇನ್ನೂ ಹೆಚ್ಚಿಂದ ಫಾತ್ಯಾ ಕೊಡ್ಸೋಂಗೆ ನಮ್ಮ ಮನೆ ಒಳಗೆ ಅಂಥೇಳಿ ನಾನು ಬೇಡ್ಕೊತೀನಿ ರೀ ಖ್ವಾಜಾ ಗರೀಬ್ ನವಾಜರಿಗೆ ರೀ. ನೋಡ್ಬೋದು ರೀ ಇಲ್ಲೆಲ್ಲ ಇದು ಹೂವು ಅದನ್ನೆಲ್ಲ ಇಟ್ಟೀನಿ ರೀ ನಾನು. ಹಾಂ ಹೌದು. ಆಮೇಲೆ ಇಲ್ಲಿ ಈಗ ಸಾರು ಇತ್ತು ರೀ, ಸಾರು ಬಿಸಿಟ್ಟೀನಿ. ಅನ್ನ ಒಂದು ಸ್ವಲ್ಪ ಮಾಡಬೇಕು. ತಮ್ಮನ್ನ ಹೋಮ್ವರ್ಕ್ ಮಾಡ್ಕೊಂಡಿ ಅದೇನು ಕಡುಬನ್ನ ಮೊನ್ನೆ ದೀಪಾವಳಿಗೆ ಒಂದು ಸ್ವಲ್ಪ ಹುಣ್ಗ ತೆಗೆದಿಟ್ಟಿದ್ದೆ ನಾನು, ಮತ್ತೆ ಮಾಡಿದ್ದೆ ನಾ ಕಡುಬು, ಮತ್ತು ಅದನ್ನ ತಿನ್ನಾಕತ್ತಾಳ. ಪಪ್ಪ ಇನ್ನೂ ಸ್ನಾನ ಮಾಡಿಲ್ಲ, ಅವು ನೀರು ಕಾಯ್ಬೇಕಿನ್ನು ಪಪ್ಪಾಗ. ಆಮೇಲೆ ನೋಡ್ರಿ ಇಲ್ಲೆಲ್ಲ ಗುರುವಾರಕ್ಕೊಮ್ಮೆ ಹತ್ತು ರೂಪಾಯಿ ಕೊಟ್ರಷ್ಟು ದೊಡ್ಡ ಪ್ಯಾಕೆಟ್ ಒಳಗೆ ಹೂ ಸಿಗ್ತಾವೆ ರೀ. ಅವ್ನು ತೊಗೊಂಬಂದು ಇಟ್ಕೊಂಡಿರ್ತೀನಿ ರೀ ನಾನು. ಪ್ರತಿದಿನ ಹೂ ಇಡ್ತೀನಿ ರೀ ನಾನು ದೇವ್ರ ಫೋಟೋಕ್ಕೆ. ದೀದಿ ತಳಗೆ ಹೋಗ್ಯಾಳನ ದಾದಿ ಅಂಗಡಿಗೆ? ಹ್ಞೂ ಇವತ್ತು ಗುರುವಾರ ಅಲ್ರಿ, ಅವರು ಹೋಗ್ಯಾರ ತಳಗೆ. ನಾವು ಹೋಗ್ಬೇಕಂತ ಮಾಡಿದ್ವಿ ರೀ. ನಿನ್ನೆ ಅದು ಹೋಗಿ ಬಂದು ಕಾಲು ನೋಯಾಕತ್ಬಿಟ್ಟಿದ್ರಿಪ್ಪ ನನಗೆ. ಹಂಗೆ ಮತ್ತು ಮಾರ್ಕೆಟ್ಗೆ ಅದೆಲ್ಲ ಹೋಗಿ ಬಂದೆ, ಕೆಲಸ ಭಾಳ ಇತ್ತು, ಹಂಗಾಗಿ ನಾವು ಹೋಗ್ಲಿಲ್ಲ ರೀ. ಆಕೆ ಏನೋ ಜೆರಾಕ್ಸ್ ಮಾಡಿಸ್ಕೊಂಬರೋವಿದ್ವಂತ್ರಿ, ಹಂಗಾಗಿ ಜೆರಾಕ್ಸ್ ಮಾಡಿಸ್ಕೊಂಬರಕ್ಕೆ ಹೋಗ್ಯಾರ ಅವ್ರ ಪುಪ್ಪರ ಜೋಡಿ. ಈಗ ಅನ್ನ ಮಾಡ್ತೀನಿ ತಮ್ಮನ್ನ, ಸಾರೈತೆ. ತಮ್ಮನ್ನ ರೆಡಿ ಆದ್ಲ. ಇವತ್ತು ಹಾಕೊಂಡ್ಲಪ್ಪ ಸ್ಕೂಲ್ ಡ್ರೆಸ್. ನೀನು ಬಿಸಿಲು ಬಿದ್ದದಕ್ಕೆಲ್ಲ ಒಣಗಿತ್ತೆ. ಇವತ್ತು ಸ್ಕೂಲ್ ಡ್ರೆಸ್ ಹಾಕೊಂಡ್ಲ. ನಿನ್ನ ಬೈದ್ರನ್ ಟೀಚರ್?
ಇಲ್ಲವ, ಬೈದಿಲ್ಲ.
ಇಲ್ಲಲ್ಲ?
ಹ್ಞೂ, ನಾ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಹೇಳಿದ್ಮೇಲೆ ಹೌದೇನಾ, ನಾಳಿಂದ ಹಾಕೊಂಡು ಬಾ ಅಂತ ಹೇಳಿದೆ. ಹ್ಞೂ ರೀ ಟೀಚರ್, ಆಯಿತು ನನ್ನ.
ಹ್ಞೂ ಚಲೋ ಆತು ಬಿಡು. ದೊಡ್ಡ ಡಬ್ಬಿ ಕಟ್ಟಿಟ್ಟಿ ನೋಡಿ. ಇವತ್ತು ಅನ್ನ ಸಾರು ಮತ್ತು ಅವು ನಿನ್ನೆ ಸಂತೆ ತೊಗೊಂಬಂದಿದ್ನಲ್ಲ ಮಳಿಗೆ ಕೊಡ್ದಿದ್ದು ಮಡ್ಕೆ ಕಾಳು, ಅದ್ರ ಪಲ್ಯ ಮಾಡೀನಿ, ಕಟ್ಟಿ ನೋಡು.
ಹ್ಞೂ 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 ಹ್ಞೂ
ಆಮೇಲೆ ಕ್ಲೈಮೇಟ್ ನೋಡಿ ಇವತ್ತು ಥಂಡಿ ಭಾಳ ಐತವ ಇವತ್ತು.
ಹೌದು ಮಮ್ಮಿ.
ಇವತ್ತು ಬೆಳಿಗ್ಗೆ ಬೆಳಿಗ್ಗೆನ ಎಷ್ಟು ಮಳೆ ಮಾಡಾಕ್ಬಿಟ್ಟೈತೆ ನೋಡ್ರಿ, ಒಟ್ಟು ಬಿಸಿಲ ಇಲ್ರಿ ಇವತ್ತು. ನಮ್ಮ ತಮ್ಮನಾಗ ಈಗ ಇದನ್ನು ತೊಗೊಂಬರ್ಬೇಕು ಹೌದಿಲ್ಲ ತಮ್ಮನ್ನ?
ಹಾಂ.
ಸ್ವೆಟರ್ ತೊಗೊಂಬರ್ಬೇಕು.
ಹ್ಞೂ
ಹಾಂ,
ಹೌದು, ಇಲ್ಲಿ ತಗೋ, ಒಂದು ದಿವ್ಸ ಹಾಕೊಂಡು ಹೋಕ್ಕನ, ನಾಳೆ ಹೋಗ್ಬರೋಣಂತೆ.
ಥಂಡಿ ತಡ್ಕೊಳಂಗಿಲ್ಲ ರೀ ಈಕಿ. ಈಕಿ ಅದು ಸ್ವೆಟ್ರ್ ಇತ್ತು ಒಂದಿಕ್ಕಿದು ಸಣ್ಣದು ಆಕತ್ತಿತ್ತು, ಚೆಲ್ಬಿಟ್ಟೆ ರೀ ನಾನು ಅದನ್ನು ಮೊನ್ನೆ. ಅದಾದ್ರೆ ಹರ್ದಿತ್ತು ರೀ ಅದು. ಈಗ ಒಂದು ತೊಗೊಂಬರ್ಬೇಕಂತ ಹೇಳಿದ್ರೆ ಹೋಗೋದು ಆಗೋಲ್ತು ರೀ ನಮಗೆ.
ಎಲ್ಲ
ಹಾಂ, ಅಲ್ಲಿ ತಲೆ ಹರ್ದತ್ತಲ್ಲ ತೋಳ್ನಾಗೆಲ್ಲ, ಆಮೇಲೆ ಜಿಪ್ ಹೋಗಿತ್ತು ಅದಕ್ಕೆ.
ಎಲ್ಲ ಇರ್ತೈತಿ. ಹ್ಞೂ
ಹಾಂ, ಆಯ್ತು ಹೋಗಿ ಬನ್ನಿ ಶಾಲೆಗೆ. ಹಾಂ, ಟೈಮ್ ಆತನ?
ಹ್ಞೂ ಹಾಂ, ಇನ್ನೂ ಇಲ್ಲ.
ಮತ್ತು ಹೋಗೋಣ ತಡಿ ಆಮೇಲೆ ಟೈಮ್ ಆದಾಗ.
ಇಲ್ಲಿ ತಗೋ, ನಾವು ಹೋಗ್ತೇನೆ.
ಅಲ್ಲಿ ಗೇಟ್ ತೆಗೆದ್ರಂಗಿಲ್ಲ ಇನ್ನೂ.
ಅಲ್ಲೇ ಗೇಟ್ ತೆಗ್ದಿರ್ತಾರೆ ತಗೋ, ನೋಡಲ್ಲ ಟೈಮ್ ಆತೀಗ.
ಹ್ಞೂ, ಆತು ಹುಷಾರು ಹೋಗ.
ಟೀಚರ್. ಹಾಂ,
ಹ್ಞೂ, ಅಲ್ಲಿ ನೋಡ.
ನಮ್ಗೆ ಹೋಗಿ ಬರ್ತೇನೆ ನಾನು.
ಹಾಂ ಹಾಂ, ನೋಡ್ರಲ್ಲಿ ಆಕಳದ ಕರ.
ಬಾಯ್ ಬಾಯ್.
ಇವ ನೋಡ್ರಿ ತಮ್ಮನ ಹೋದ್ಲ. ಈಗ ಹೋದ್ಮೇಲೆ ರೊಟ್ಟಿ ಮಾಡಿದೆ ರೀ, ಬಿಸಿ ಬಿಸಿ ರೊಟ್ಟಿ ಮಾಡಿದೆ. ಆಮೇಲೆ ಇಲ್ಲಿ ಮೂಲಂಗಿ ನೋಡ್ರಿ, ನಿನ್ನೆ ಸಂತೆ ಒಳಗೆ ಮೂಲಂಗಿ ತೊಗೊಂಬಂದಿದ್ನಲ್ಲ ರೀ, ಇಪ್ಪತ್ತು ರೂಪಾಯಿಗೆ ಮೂರು ಮೂಲಂಗಿ ರೀ ಇವು. ಇವು ಹೆಲ್ದಿಗೆ ಭಾಳ ಚಲೋ ರೀ. ನಾವು ಇದನ್ನು ಪಲ್ಯ ಅದೇನು ಮಾಡಂಗಿಲ್ಲ ರೀ, ಜಾಸ್ತಿ ಪಲ್ಯ ಮಾಡಿದ್ರೆ ಇದು ಸೊಪ್ಪಿಂದ ಅಷ್ಟೇ ಮಾಡ್ತೀವಿ, ಇದು ಗಡ್ಡೆ ಹಾಕಂಗಿಲ್ಲ ನಾವು ಪಲ್ಯಕ್ಕೆ. ಇದು ಸೊಪ್ಪು ಭಾಳ ಟೇಸ್ಟ್ ಆಕತಿ. ಈಗ ನಾನು ಇದ್ರದ್ದು ಪಚಡಿ ಮಾಡಾಕತ್ತೀನಿ ರೀ. ಒಂದೊಂದು ಮೂಲಂಗಿ ಇದನ್ನು ತೊಗೊಂಡು ಇದನ್ನು ನೀವು ಸಣ್ಣಗೆ ಗಡ್ಡೆ ಹೆಚ್ಕೋಬೋದು, ಇಲ್ಲ ತುರ್ಕೋಬೋದು ರೀ. ಆ ಥರ ಮಾಡ್ಕೊಂಡು ಇದನ್ನು ಪಚಡಿ ಮಾಡ್ಬೇಕು ರೊಟ್ಟಿ ಒಳಗೆ ಭಾಳ ಚಲೋ ಆಕತ್ರಿ.
ಹೌದು, ನಾ ಹೇಳಿರುವಂಥ ಮಾತು ನಿಜ. ನಾವು ಯೂಟ್ಯೂಬ್ ಚಾನಲ್ ಬಂದ್ ಮಾಡಕತ್ತೇವಿ, ಇನ್ಮ್ಯಾಗ ಫ್ಯಾಮ್ಲಿ ಬ್ಲಾಗ್ ಮಾಡಂಗಿಲ್ಲ ಅಂತ ಹೇಳುವಂಥ ಮಾತು ನಮ್ದಲ್ಲಿದೆ. ಹೊಸ್ದಾಗಿ ಏನು ಚಾನಲ್ ಕ್ರಿಯೇಟ್ ಮಾಡ್ತಾರಲ್ಲ, ನಾವು ಯೂಟ್ಯೂಬ್ ಚಾನಲ್ ಮಾಡ್ಬೇಕು, ನಾವು ಫ್ಯಾಮ್ಲಿ ಬ್ಲಾಗ್ ಮಾಡ್ಬೇಕಂಥೇಳಿ ಅವ್ರು ಹೇಳುವಂಥ ಮಾತಿದೆ.
ಹ್ಞೂ
ಅವ್ರ ಬಾಯಾಗಿಂಥ ಮಾತು ಯಾವಾಗ ಬರ್ತಾವ್ರಿಪ್ಪ ಅಂತೇಳಿದರೆ, ಅವ್ರು ಮಾಡುವಂಥ ವಿಡಿಯೋ ಮಂದಿ ಯಾರು ನೋಡಕತ್ತಿಲ್ಲ ಅಂದಾಗ ಅವ್ರ ಬಾಯಾಗ ಬರುವಂಥ ಮಾತಿದೆ, ಸಹಜ ಇದೆ.
ಹೌದು, ಈ ಯೂಟ್ಯೂಬ್ ಚಾನಲ್ ಮಾಡಿರ್ತೀವಿ ಖರೆ, ಆದ್ರೆ ನಾವು ಅದಕ್ಕೆ ಸ್ವಲ್ಪ ವೇಟ್ ಮಾಡ್ಬೇಕ್ರಿ. ಅದು ಸ್ವಲ್ಪ ಎಲ್ಲ ವೀಡಿಯೋ ಚಂದಾಗಿ ಮಾಡ್ಬೇಕು. ನಾವು ವೇಟ್ ಮಾಡ್ಬೇಕಂತ ಹೇಳಿದ್ರೆ ಅದು ನಮ್ಮ ಕೈಯಾಗ ಇರ್ತೈತಿ. ನಾವು ಯೂಟ್ಯೂಬ್ ಚಾನಲ್ ನಮ್ಮ ಏನ್ರಿಪ್ಪ ಅಂತ ಹೇಳಿದ್ರೆ ನಾವು ಇಂಪ್ರೂವ್ಮೆಂಟ್ ಮಾಡೋದು ನಮ್ಮ ಕೈಯಾಗ ಇರ್ತೈತಿ, ಅದು ಬೀಳ್ಸೋದು ನಮ್ಮ ಕಡೆನೇ ಇರ್ತೈತಿ. ದಿನಕ್ಕೆ ದಿನ ದಿನಕ್ಕೆ ದಿನ ನಾವು ಕಲ್ಕೊತ ಹೋಗ್ಬೇಕ್ರಿ ಅದ್ರೊಳಗೆ ಏನಾದರೂ ಒಂದು ಹೊಸದೊಂದು. ಈಗ ನೋಡಿರಿ, ಸಪೋಸ್ ಇವಾಗ ಕೆಲವೊಬ್ರಿಗೆ ಫೇಸ್ ತೋರಿಸಿ ಮಾತಾಡೋಕೆ ಬರೋಂಗಿಲ್ಲ. ಆಮೇಲೆ ಫೇಸ್ ತೋರ್ಸ್ಲಿಲ್ದಂಗೆ ಅಂದ್ರೆ ಯೂಟ್ಯೂಬ್ ನಮ್ಮ ವಿಡಿಯೋನ ಹೆಂಗೆ ಮುಂದೆ ಕಳಿಸ್ಬೇಕು ರೀ? ಫೇಸ್ ತೋರಿಸಿ ಮಾತಾಡ್ಬೇಕು ರೀ. ಆಮೇಲೆ ಚಲೋ ಚಲೋ ಕಂಟೆಂಟ್ ಹುಡುಕ್ಬೇಕು. ಆಮೇಲೆ ಎಲ್ಲರೂ ಚಂದ ಮಾತಾಡ್ಬೇಕು. ನೀವು ಯಾವ ಭಾಷೆನಂತ್ರ ಮಾತಾಡ್ತೀರ ಆ ಭಾಷೆಲೇ ನಾವು ಮಾಡ್ಬೋದು ಯೂಟ್ಯೂಬ್ ಚಾನಲ್. ಈಗ ನಿಮ್ಗೆ ಸಪೋಸ್ ಕೆಲವೊಬ್ರಿಗೆ ಕನ್ನಡ ಭಾಳ ಈಸಿ ಆಕತಿ, ಕನ್ನಡಲ್ಲಿ ಈಗ ಮಾಡ್ಬೇಕು ರೀ. ಆಮೇಲೆ ಕೆಲವೊಬ್ರಿಗೆ ಹಿಂದಿ ರೀ, ಅಂದ್ರೆ ಅವ್ರು ಹಿಂದಿ ಮಾತಾಡ್ಕೊತ ಮಾತಾಡ್ಕೊತ ಇರ್ತಾರೆ, ಕನ್ನಡ ಮಾತಾಡೋಕೆ ಬರೋಂಗಿಲ್ಲ. ಅವ್ರು ನಾವು ಫ್ಯಾಮ್ಲಿ ಬ್ಲಾಗ್ ಹೆಂಗೆ ಮಾಡ್ಬೇಕು ಅಂತಂದು ಹೇಳಿ ಕುತ್ಕೊಳ್ಳೋ ಅವಶ್ಯಕತೆ ಇರೋಂಗಿಲ್ಲ. ನೀವು ಹಿಂದಿ ಮಾಡ್ತೆ ಮಾತಾಡ್ತೀರ, ಹಿಂದಿ ಬ್ಲಾಗ ಚಾಲೂ ಮಾಡಿರಿ ನೀವು, ಅದನ್ನು ಸಪೋರ್ಟ್ ಮಾಡ್ತೈತೆ ರೀ ಯೂಟ್ಯೂಬ್. ನೀವು ಯಾವ ಭಾಷೆಲಿಂದ ಮಾತಾಡಿದ್ರೆ ಯೂಟ್ಯೂಬ್ ಸಪೋರ್ಟ್ ಮಾಡ್ತೈತೆ ರೀ. ಈಗ ನಾವು ಕುಸಿಬಾರ್ದು, ಅಯ್ಯೋ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಇಷ್ಟು ದಿನ ಆತು, ನಮ್ಮ ವೀಡಿಯೋ ಮುಂದೆ ಹೋಗುವಲ್ವು, ಹೆಂಗೆ ಮಾಡ್ಬೇಕು ಏನು, ನಾನು ಬಿಟ್ಟ ಬಿಡ್ತೇನೆ, ನಾನು ಯೂಟ್ಯೂಬ್ ಚಾನಲ್ ಮಾಡೋದು ಬೇಡ ಬೇಡ, ನನಗಿದು ಸಾಕಾಗ್ಬಿಟ್ಟೈತಿ, ಎಷ್ಟಂತ ಪ್ರಯತ್ನ ಪಡ್ಬೇಕು ನಾನು ಅಂತಂದು ಹೇಳಿ ಭಾಳ ಇದನ್ನ ಮಾಡ್ತಿರ್ತಾರೆ. ಆ ಥರ ಎಲ್ಲ ನಾವು ತಿಳ್ಕೊಬಾರ್ದು. ಯಾಕಂದ್ರೆ ಅದು ನಮ್ಮ ಕೈಯಾಗ ಇರ್ತೈತಿ. ನಾವು ಒಳ್ಳೊಳ್ಳೆ ಕಂಟೆಂಟ್ ಹುಡುಕ್ಬೇಕು, ಚಲೋತ್ನಂಗೆ ಮಾತಾಡ್ಬೇಕು, ಚಲೋ ಚಲೋ ವೀಡಿಯೋನ ತೋರಿಸ್ಬೇಕು ಜನರಿಗೆ.
ಫ್ಯಾಮಿಲಿ ಬ್ಲಾಗ್ ಅಂತ ಹೇಳಿದ್ರೆ ಬೇರೆ ಏನು ಅಲ್ರಿ, ನಮ್ಮ ಲೈಫ್ ಸ್ಟೈಲನ್ನು ನಾವು ವಿಡಿಯೋದ ಮೂಲಕ ತೋರ್ಸೋದಕ್ಕೆ ಫ್ಯಾಮಿಲಿ ಬ್ಲಾಗ್ ಅಂತಾರೆ.
ಹ್ಞೂ
ಸೊ ಈಗ ನಮಗೆ ಯಾವ ಲ್ಯಾಂಗ್ವೇಜ್ ನಾವು ಪರ್ಫೆಕ್ಟ್ ಮಾತಾಡ್ಬೋದು ಆ ಲ್ಯಾಂಗ್ವೇಜ್ ಒಳಗೆ ನೀವು ವಿಡಿಯೋ ಮಾಡಿರಿ.
ಹ್ಞೂ
ಈಗ ಒಬ್ಬರಿಗೆ ನೋಡೊಬ್ಬರು ಮಾಡೋಕೆ ಹೋಗ್ಬೇಡ್ರಿ.
ಹ್ಞೂ
ಯಾಕಂತ ಹೇಳಿದ್ರೆ ನಮ್ದು ಹೆಂಗೆ ಗೊತ್ತೇನೆ, ನಮ್ಮ ನಾವು ಕನ್ನಡನ ಚಾನಲ್ ಯಾಕೆ ಮಾಡ್ಬೇಕಂತ ವಿಚಾರ ಮಾಡಿದ್ವಿ. ನಾವು ಹಿಂದಿನ ಮಾತಾಡ್ತೀವಿ, ಕನ್ನಡನ ಮಾತಾಡ್ತೀವಿ, ಬಟ್ ನಾವು ಮತ್ತೆ ಯಾಕೆ ಬಂದಿದ್ದೆ ಕನ್ನಡನ ಮಾಡ್ಬೇಕಂತೇಳಿ ಯಾಕೆ ಬಂತೆ?
ಹೌದು. ನಮ್ಮ ಮನೆ ಒಳಗೆ ನಾವು ಈಗ ಗಂಡ ಹೆಂಡ್ತಿ ನಾವು ಮದುವೆ ಆದಕ್ಕೆ ಇಲ್ಲಿಗೆ ನಾವು ಕನ್ನಡನ ಮಾತಾಡ್ತೀವಿ. ಮಕ್ಳ ಜೋಡಿ ಅಷ್ಟೇ ನಾವು ಹಿಂದಿ ಮಾತಾಡೋದು. ಹಂಗಾಗಿ ನಾವು ಕನ್ನಡನೂ ಮಾತು ಮಾಡ್ಬೋದಾಗಿತ್ತು ಯೂಟ್ಯೂಬ್ ಚಾನಲ್, ಹಿಂದಿನೂ ಮಾಡ್ಬೋದಾಗಿತ್ತು. ನಮ್ಮ ಮನೆಯವ್ರು ಆದ್ರೆ ಸ್ಟಾರ್ಟ್ ಮಾಡಿದ್ರು ಒಂದು ಹಿಂದಿ ಚಾನಲ್. ಆದ್ರೆ ನಮಗೆ ಹೆಂಗೆ ಇದಾತು ಅಂತ ಹೇಳಿದ್ರೆ ನಾವು ಕನ್ನಡ ಮಾತಾಡಿ ಮಾತಾಡಿ ನಮಗೆ ರೂಢಿ ಆದಂಗೆ ಆಗ್ಬಿಟ್ಟಿತ್ತು. ಆಮೇಲೆ ನಾನು ಕ ಹಿಂದಿ ಕಲ್ತಿದ್ದೆ ಹೇಳ್ಬೇಕಂತ ಹೇಳಿದ್ರೆ ನನ್ನ ಮಕ್ಳು ಹುಟ್ಟಿದ ಮೇಲೆ ನಾ ಹಿಂದಿ ಕಲ್ತಿದ್ದೆ. ನಮ್ಗೆ ಹಿಂದಿ ಮಾತಾಡೋಕೆ ಬರ್ತಿದ್ದಿಲ್ಲ ರೀ. ಅಂದ್ರೆ ಮಾತಾಡಿದ್ದೆಲ್ಲ ತಿಳ್ಕೊಂಡಿದ್ವಿ, ಹೊಳ್ಳಿ ಮಾತಾಡೋಕೆ ಬರ್ತಿದ್ದಿಲ್ಲ. ಅವು ಹುಡುಗ್ರು ಹುಟ್ಟಿದ ಮೇಲೆ ಅವ್ರ ಜೋಡಿ ಮಾತಾಡ್ತಾ ಮಾತಾಡ್ತಾ ಕಲ್ಕೊಂತ ಹೋದ್ವಿ. ಇವಾಗ ಹಿಂದಿ ಪರ್ಫೆಕ್ಟಾಗಿ ಬರ್ತೈತಿ.
ಸೊ ಹೀಗಾಗಿ ನೀವು ಯಾವ ಭಾಷೆಯ ಪರ್ಫೆಕ್ಟಾಗಿ ಮಾತಾಡ್ತೀರಿ, ಬಿಂದಾಸಾಗಿ ಮಾತಾಡ್ತೀರಿ, ಅದ ಭಾಷೆ ಒಳಗೆ ನೀವು ಬ್ಲಾಗ್ ಮಾಡ್ಬೋದು.
ಹ್ಞೂ
ಬಟ್ ನಾವು ಚಾಲೂ ಮಾಡಿದಾಗ ಐತಲ್ರಿ, ಚಾನಲ್ ಚಾಲೂ ಮಾಡಿದಾಗ ಇದು ನಮ್ಗಿಂತ ಮುಂಚೆನೂ ಭಾಳ ಚಾನಲ್ ಇದ್ವು ರೀ. ನೋಡಿರಿ ನೀವು, ನಾವು ಚಾನಲ್ ಚಾಲೂ ಮಾಡಿ ಈಗ ಭಾಳ ಅಂದ್ರೆ ಮೂರು ವರ್ಷ ಮೂರು ವರ್ಷ ಆಗಿರ್ಬೋದು.
ಹ್ಞೂ
ಇದಕ್ಕಿಂತ ಮೊದಲು ಚಾನಲ್ ಭಾಳ ಇದ್ದು. ಏನು ಕಾರಣ ಐತ್ರಿಪ್ಪ ಅಂತ ಹೇಳಿದ್ರಲ್ಲಿ, ಬಟ್ ನಮಗೆ ಅವಾಗ ಟೈಮ್ದಾಗ ಯಾರು ಸಪೋರ್ಟ್ ಮಾಡಿಲ್ಲ. ಸಪೋರ್ಟ್ ಅಂದ್ರೆ ಏನು, ನೋಡೋ ಜನ ನಮಗೆ ಸಪೋರ್ಟ್ ಮಾಡೈತಿ, ನಮ್ಮ ವಿಡಿಯೋ ನೋಡಾಕತ್ತ ನಮಗೆ ಖುಷಿ ಆಗತ್ತೆ, ನಾವು ಒಂದ್ಲಿಂದ ಒಂದು ಬ್ಲಾಗ್ ಮಾಡಾಕತ್ತೀವಿ.
ಹ್ಞೂ ಹೌದು
ಬಟ್ ಈಗ ಹೆಂಗೈತ್ರಿಪ್ಪ ಅಂತಿದ್ರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾರೆ, ಒಬ್ರಿಗೊಬ್ರು ಬೆಳೆಸ್ತಾರೆ, ಹಿಂಗೆಲ್ಲ ಐತಿ.
ಹೌದು
ಆಮ್ಯಾಗ ನಮ್ಮ ಮನೆಗೆ ಯಾರ್ಯಾರು ಬಂದಿರಲ್ಲ ಅವ್ರಿಗೆಲ್ಲ ಗೊತ್ತೈತಿ, ನಮ್ಮ ಕೈಲಿ ಆದಷ್ಟು ಸಹಾಯ ನಾವು ಮಾಡೇ ಕಳ್ಸೀವಿ ಅವ್ರಿಗೆ.
ಹೌದು.
ಯಾವಾಗಲೂ ನಾವು ಅವ್ರಿಗೆ ನಮ್ಮ ಕೈಲಿ ಆಗೋದಿಲ್ಲ ರೀ, ನಾವು ಮಾಡೋದಿಲ್ಲ ರೀ ಅಂತ ಯಾರಿಗೂ ನಾವು ಹೇಳಿ ಕಳ್ಸಿಲ್ಲ. ನಮ್ಮ ಮನೆಗೆ ಎಷ್ಟು ಮಂದಿ ಬಂದಾರಲ್ಲ ಅಷ್ಟ್ರ ಮನೆಗೆ ಹಂಗೆ ಕಳ್ಸಿಲ್ಲ ನಾವು.
ನಮಗೆ ಎಷ್ಟು ಗೊತ್ತೈತೆ. ಹ್ಞೂ ಹ್ಞೂ
ನಾವು ಯೂಟ್ಯೂಬ್ ಚಾನಲ್ ಮಾಡ್ತೀವಿ, ಅವರು ಮಾಡ್ತಾರೆ, ಅವ್ರು ಮಾಡೋದಂತ ನಮಗೆ ಇದು ಆಕೈತಂತ ನಾವು ಯಾವಾಗಲೂ ಹಂಗೆ ಅನ್ಕೊಂಡಿಲ್ಲ, ನಾವು ಅನ್ಕೊಳ್ಳಂಗೂ ಇಲ್ಲ.
ಹೌದು.
ನಮ್ಮ ಮನೆಗೆ ಯಾರು ಬರ್ತಾರೋ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಕಳ್ಸೇವಿ ನಾವು. ಬಟ್ ಏನ್ರಿಪ್ಪ ಅಂತಿದ್ರೆ ನಾವು ಬರೀ ಸಪೋರ್ಟ್ ಮಾಡ್ಬೋದು, ಫ್ಯಾಮ್ಲಿ ಬ್ಲಾಗ್ ನೀವು ಮಾಡೋದು, ಚಂದಾಗಿ ಮಾತಾಡೋಕೆ ನೀವು ಕಲಿಬೇಕು.
ಹ್ಞೂ
ಆಮ್ಯಾಗ ಸ್ವಲ್ಪ ಮಂದಿ ಹೆಂಗೆ ಬರ್ತಾನೆ ಈಗ ರಸ್ತೆ ಮ್ಯಾಗ ಮಾಡಂಗಿಲ್ಲ ಬ್ಲಾಗ್.
ಹೌದು.
ಅವ್ರು ಏನು ಮಾಡ್ತಾರಪ್ಪ ನಾಚ್ಕೊಂತಾರೆ, ಏ ಅವ್ರು ನೋಡತ್ತಾರ ನನಗೆ, ಏ ನಗಾಕತ್ತಾರೆ, ನಾ ಯಾಕೆ ಬ್ಲಾಗ್ ಮಾಡಲಿ, ನಾ ಯಾಕೆ ಇದು ಮಾಡಲಿ, ಹಿಂಗೆ ಫೋನ್ ಎಬ್ಬಿಸ್ತಾರ ಬಿಡ್ತಾರೆ, ಫೋನ್ ಎಬ್ಬಿಸ್ತಾರೆ ಬಿಡ್ತಾರೆ.
ಹ್ಞೂ ಹ್ಞೂ ಹೌದು
ಇದೆಲ್ಲ ಇರಬ್ಯಾಡ್ದ್ರಿ. ಮನಸ್ಸಿನಾಗಿಂತರ ಭಯ ಅನ್ನೋದು ತೆಗೀರಿ. ಈಗ ನಮ್ಮ ಕಡೆ ಏನಿಲ್ಲಪ್ಪ ಅಂತಿದ್ರೆ ಯಾರು ಕೊಡಂಗಿಲ್ಲ. ಹಿಂಗಾಗಿ ಏನೈತಿಲ್ರಿ, ಕಷ್ಟ ನಾವು ಪಡ್ಬೇಕು, ಅದ್ರ ಫಲನೂ ನಾವು ಉಣ್ಬೇಕು.
ಹೌದು.
ಸೊ ನಾವು ಎಷ್ಟು ಕಷ್ಟ ಪಡ್ತೀವಲ್ಲ ಅಷ್ಟು ಫಲ ಉಣ್ತೀವಿ ನಾವು.
ಇದೇ ಒಂದು ಕೆಲಸ ಅಲ್ಲ, ನಾವು ಏನು ಕೆಲಸ ಮಾಡ್ತೀವಿ ಆ ಕೆಲಸದೊಳಗೆ ದೇವ್ರನ್ನ ಕಾಣ್ಬೇಕ್ರಿ, ಕಷ್ಟಪಡ್ಬೇಕು. ಕಷ್ಟಪಟ್ರೆ ಅದಕ್ಕೆ ಪ್ರತಿಫಲ ದೇವ್ರು ಕೊಟ್ಟ ಕೊಡ್ತಾನೆ ರೀ. ಏ ಇದೇನು ಆಗ್ಲೇ ಇಲ್ಲ ಬಿಡು ನಮ್ಮ ಕೈಯಾಗಂತ ಯಾವಾಗಲೂ ಹಿಂದಕ್ಕೆ ಸರ್ದು ಕುಂದ್ರಬಾರ್ದು. ಹಾಗೆ ಆಕತ್ರ ದೇವ್ರು ಅದಕ್ಕೆ ಪ್ರತಿಫಲ ಕೊಟ್ಟ ಕೊಡ್ತಾನೆ. ಶ್ರಮ ಮಾತ್ರ ಇರ್ಬೇಕ್ರಿ ನಮ್ದು. ಶ್ರಮ ಇಲ್ದ ಯಾವ ದೇವ್ರನ್ನು ಏನು ಪ್ರತಿಫಲ ಕೊಡಂಗಿಲ್ಲ. ಈಗ ಮನೆ ಸುಮ್ಮನೆ ಕುತ್ಕೊಂಡೆ ಅಂದ್ರೆ ದೇವ್ರ ಕೊಡು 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 ಅಂತ ಹೇಳಿದ್ರೆ ದೇವ್ರು ಕೊಡಂಗಿಲ್ಲ. ನಾವು ಕೆಲಸ ಮಾಡ್ಬೇಕು, ದೇವ್ರ ಮೇಲೆ ಭರವಸೆ ಇಡ್ಬೇಕು, ಅದು ದೇವರು ಪ್ರತಿಫಲ ಕೊಟ್ಟ ಕೊಡ್ತಾನೆ ರೀ. ಇದಾರಿ ನಾವು ಹೇಳೋದು.
ಚಾನಲ್ ಬಂದ್ ಮಾಡಿದ ನಿರ್ಧಾರ ತೊಗೊಳೋದು ಸುಲಭ ಐತಿ.
ಹ್ಞೂ.
ಏ ನಮಗೆ ಬ್ಲಾಗ್ ಮಾಡೋಕೆ ಆಗಂಗಿಲ್ಲಪ್ಪ, ನಮ್ಮ ವಿಡಿಯೋ ಯಾರು ನೋಡಾಕತ್ತಿಲ್ಲ, ನಮ್ಮ ಮುಂದೆ ಹೊಂಟಿಲ್ಲ ಅನ್ನೋದು ಹಂಗೆ ವಿಚಾರ ಮಾಡೋದು ಭಾಳ ಸುಲಭ ಐತಿ. ಬಟ್ ಕಷ್ಟಪಟ್ಟು ನಾವು ಮುಂದೆ ಬರ್ಬೇಕು ಅನ್ನೋದೈತಲ್ರಿ, ಅದು ಭಾಳ ವಜ್ಜೆ ಐತಿ.
ಆಮೇಲೆ ಇದೊಂದು
ಯಾವುದೋ ಕೆಲಸ ಆಗಲಿ ಯಾವುದೋ ಇದು ಆಗಲಿ ನಮಗೆ ಸುಲಭವಾಗಿ ಸಿಗಬಾರ್ದು.
ಹೌದು ಹೌದು.
ಅದ್ರದ್ದು ಇದು ಗೊತ್ತಾಗಲ್ಲ ಬೆಲೆ ನಮಗೆ ನಮಗೆ ಅದ್ರ ಅದ್ರ ಬೆಲೆ ಗೊತ್ತಾಗ್ಬೇಕಂತ ಹೇಳಿದ್ರೆ ಅದರಿಂದ ನಾವು ಕಷ್ಟಪಟ್ಟಿರ್ಬೇಕು, ಆವಾಗ ನಮಗೆ ಅದ್ರ ಫಲ ಸಿಗ್ಬೇಕು. ಸೊ
ಆಮೇಲೆ ಇನ್ನೊಂದು ತಪ್ಪು ಮಾಡ್ತಾರೆ. ಈಗ ಏನು ಚಾನಲ್ ಚಾಲೂ ಮಾಡಿದ್ವಿ, ಆಮೇಲೆ ಇವತ್ತೊಂದು ಅದು ಒಂದು ಹುಮ್ಮಸ್ಸು ರೀ. ಚಾನಲ್ ಚಾಲೂ ಮಾಡಿದ ತಕ್ಷಣ ನಾವು ವೀಡಿಯೋ ಮಾಡಿ ಹಾಕ್ಬೇಕು ಹಾಕ್ಬೇಕು ಅಂತಂದು ಹೇಳಿ ಏನೋ ಒಂದು ಹಾಕ್ತಿರ್ತಾರೆ. ಒಂದು ವಾರ ಹಾಕ್ತಾರೆ ರೀ ಕಂಟಿನ್ಯೂ. ಆಮೇಲೆ ಒಂದು ವಾರ ಆಗೋದ್ರಾಗ ಅವ್ರಿಗೆ ಬೇಜಾರಾಗ್ಬಿಡ್ತೈತಿ. ಮತ್ತೇನು ಮಾಡ್ತಾರೆ, ಮತ್ತೊಂದು ವಾರ ಗ್ಯಾಪ್ ತೊಗೊತಾರೆ. ಆಮೇಲೆ ಒಂದು ವಾರ ಗ್ಯಾಪ್ ತೊಗೊಂಡು ಮತ್ತೆ ವಾರ ಮತ್ತೊಂದು ವಾರ ಸ್ಟಾರ್ಟ್ ಮಾಡ್ತಾರೆ. ಹಂಗೆ ಮಾಡಿದ ನಂತರ ನಿಜವಾಗ್ಲೂ ಯೂಟ್ಯೂಬ್ ಚಾನಲ್ ಪಿಕಪ್ ಹಿಡಂಗಿಲ್ಲ ರೀ. ಕಂಟಿನ್ಯೂ ಇರ್ಬೇಕು ರೀ. ಕಂಟಿನ್ಯೂ ಅಂದ್ರೆ ನೀವು ಯಾವ ಟೈಮ್ ಅದಕ್ಕೊಂದು ಟೈಮಿಂಗ್ ಸೆಟ್ ಮಾಡ್ಕೋಬೇಕು ರೀ. ಅದಕ್ಕೆ ನೀವು ಯಾವ ಟೈಮಿಗೆ ಬಿಡ್ತೀರಲ್ಲ ಆ ಟೈಮಿಗೆ ಕರೆಕ್ಟಾಗಿ ನಿಮ್ಮ ವೀಡಿಯೋ ಹೋಗ್ಬೇಕು ರೀ. ನೀವು ಎಷ್ಟು ದಿನಕ್ಕೆ ಈಗ ಒಂದು ದಿನ ಬಿಟ್ಟು ಒಂದು ದಿನ ಹಾಕಿದ್ರೆ ನಡಿತೈತಿ. ಆದ್ರೆ ಈಗ ಏನು ಹೊಸ ಚಲ ಚಾನಲ್ ಚಾಲೂ ಮಾಡ್ದಾರ ವಾರಾನ್ ಗಂಟ್ಲೆ, ತಿಂಗ್ಳಾನ್ ಗಂಟ್ಲೆ, ಹದಿನೈದು ದಿನ ಗಂಟ್ಲೆ ಬಿಡಬಾರ್ದು ರೀ ವೀಡಿಯೋನ. ಕಂಟಿನ್ಯೂ ಅದು ಪಿಕಪ್ ಹಿಡಿಯೋವರೆಗೂ ಕಂಟಿನ್ಯೂ. ಎಷ್ಟೋ ನಮಗೆ ಕಷ್ಟ ಆದ್ರೂ ಚಿಂತಿಲ್ಲ. ನಾವು ಯೂಟ್ಯೂಬ್ ಚಾನಲ್ ಮಾಡಕತ್ತೀವಪ್ಪ ಅಂತ ತಲೆ ಬಂದಮೇಲೆ ಅದು ಎಷ್ಟೋ ಕಷ್ಟ ಆದ್ರೂ ಚಿಂತಿಲ್ಲ. ನೀವು ಏನಪ್ಪ ಅಂದ್ರೆ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಾರಿ. ಅದೆಷ್ಟು ಕಷ್ಟ ಆದ್ರೂ ಚಿಂತಿಲ್ಲ. ನಿಮ್ಮ ನೀವು ಏನು ಮನೆ ಒಳಗೆ ಫ್ಯಾಮ್ಲಿ ಒಳಗೆ ನೀವು ಮನ್ಯಾಗ ಎಷ್ಟು ಮಂದಿ ಇರ್ತೀರಿ ಅಷ್ಟು ಮಂದಿ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಮಾಡೋಕ್ಕೇನು ಇದು ಮಾಡಂಗಿಲ್ಲ. ಯಾಕಂದ್ರೆ ನಮ್ಮ ಫ್ಯಾಮ್ಲಿನ ಐತೆ ನಮಗೆ ಉದಾಹರಣೆ. ನಮ್ಮ ಫ್ಯಾಮ್ಲಿ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾರೆ, ಒಬ್ಬರು ಸಪೋರ್ಟ್ ಮಾಡಂಗಿಲ್ಲ ಅನ್ನಂಗಿಲ್ಲ ರೀ. ಅಷ್ಟು ಚಂದ ಸಪೋರ್ಟ್ ಮಾಡ್ತಾರಂತನ ನಮ್ದು ಇಷ್ಟು ಚಂದ ವ್ಲಾಗ್ ಹೊಂಟವ್ರಿ. ಎಲ್ಲರೂ ನೋಡಕತ್ತಾರ, ಸಪೋರ್ಟ್ ಮಾಡಕತ್ತಾರ. ಅದ ಕಾರಣನ ನಮ್ಮ ಫ್ಯಾಮ್ಲಿನ ಹೌದು. ಆಮೇಲೆ ನನ್ನ ಮಕ್ಳು, ನಮ್ಮ ಮನೆಯವರು, ನಾವು ಎಲ್ಲರೂ ಕಷ್ಟಪಡಕತ್ತೀವಿ ಅಂತೇಳಿ ಎಲ್ಲರೂ ನೋಡಕತ್ತಾರ. ಹಂಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಮನೆ ಒಳಗೆ ನೀವು ಕಂಟಿನ್ಯೂ you video ಹಾಕ್ರಿ, ನಿಮ್ಮದು ಚಾನಲ್ ಗ್ರೋ ಆಗ್ತೈತಿ, ಆಮೇಲೆ ಇಂಪ್ರೂವ್ಮೆಂಟ್ ಆಗ್ತೈತಿ. ನಿಮಗೂ ಮಂದಿ ಭಾಳ ಲೈಕ್ ಮಾಡ್ತಾರೆ, ನಿಮ್ಮ ವೀಡಿಯೋನು ಮುಂದೆ ಕಳಿಸ್ತೈತಿ ಯೂಟ್ಯೂಬ್. ಆಮೇಲೆ ನಿಮ್ಮದು ಚಾನಲ್ ಗ್ರೋ ಆಕತ್ರಿ. ನೀವೇನು ಚಿಂತೆ ಮಾಡ್ಕೋಬೇಡ್ರಿ, ಆದ್ರೆ ಕಂಟಿನ್ಯೂ ಇರ್ಬೇಕು ರೀ.
ನೀವು ಸಣ್ಣ ಸಣ್ಣ ಕ್ಲಿಪ್ ಮಾಡ್ತೀರಿ, ಕ್ಲಿಪ್ ಮಾಡಿದ್ಮ್ಯಾಗ ಅವನ್ನ ಚೆಂದಾಗಿ ಎಡಿಟ್ ಮಾಡ್ಬೇಕು ರೀ. ಫಸ್ಟ್ ನಮ್ಮ ಮಾತು ಎಲ್ಲಿಗೆ ಬಂದು ಮುಗೀತೆ ಅಲ್ಲಿ ಕಟ್ ಮಾಡ್ಬೇಕು.
ಹ್ಞೂ
ಕಟ್ ಮಾಡಿದ್ಮ್ಯಾಗತ್ತಲ್ರಿ ಮತ್ತು ಅದ್ರ ನೆಕ್ಸ್ಟ್ ಒಂದು ಕ್ಲಿಪ್ ತೊಗೋಬೇಕು. ಹಂಗೆ clip by clip by clip by ಹಂಗೆ ಕ್ಲಿಪ್ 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 ಅನ್ಕೊಂತ ಐತಲ್ರಿ. ಒಂದು ಇಪ್ಪತ್ತು ನಿಮಿಷದ್ದಾಗಲಿ, ಹತ್ತು ನಿಮಿಷದ್ದಾಗಲಿ, ಹದಿನೈದು ನಿಮಿಷದ್ದಾಗಲಿ ಒಂದು ಚಂದನ ಬ್ಲಾಗ್ ಆಕೈತೆ ಅದು. ಅದ್ರಾಗ ಇಂಟ್ರೋ ಹಾಕ್ರಿ ಅಂದ್ರೆ ಏನ್ರಿಪ್ಪ ಅಂದ್ರೆ ನೋಡ್ರಿಗೆ ಒಂದು ಚಲೋ ಫೀಲ್ ಬರ್ಬೇಕು. ಜನನು ನಿಮ್ಮ ಬ್ಲಾಗ್ ಸಂಬಂಧ ಕಾಯ್ತಿರ್ತಾರೆ. ಹಿಂಗಾಗಿ ನಾವು ಏನು ಹೇಳ್ತೀರಿಪ್ಪ ಅಂತ ಹೇಳಿದ್ರಿ, ಇಲ್ಲಿ ಚಂದಾಗಿ ಬ್ಲಾಗ್ ಮಾಡಿರಿ, ಯಾರಿಗೆ ಹೆದರಕ್ಕೆ ಹೋಗ್ಬೇಡ್ರಿ, ಬರೀ ಮನ್ಯಾಗನ ಬ್ಲಾಗ್ ಮಾಡಕ್ಕೆ ಹೋಗ್ಬೇಡ್ರಿ. ಆಮ್ಯಾಗ ನನಗಂತೂ ಸುಮ್ಮನೆ ಹೆಂಗೆ ಬರ್ತೇನೆ, ನನಗೆ ಮನ್ಯಾಗ ಬ್ಲಾಗ್ ಮಾಡಕ್ಕೆ ಒಟ್ಟ ಮನಸ್ಸು ಬರಂಗಿಲ್ಲ ರೀ. ಹೊರಗೆಲ್ಲರ ಹೊಂಟಿರಿಪ್ಪ ಅಂತ ಹೇಳಿದ್ರೆ ನಾನು ಸುಮ್ಮನಾಗ ಮೊಬೈಲ್ ಮುಟ್ಟಕ್ಕೆ ಕೊಡಂಗನೇ ಇಲ್ಲ. ನಾನು ಬರೀ ನಾನು ಬ್ಲಾಗ್ ಮಾಡ್ತೇನೆ. ಯಾವ ಕೆಲಸನ ಯಾವುದೇ ಕೆಲಸ ಆಗಲಿ, ಇದಂತಲ್ರಿ, ಯಾವುದೋ ಕೆಲಸ ಆಗಲಿ ನಮಗೆ ಕೆಲಸ ಮಾಡೋಕೆ ಖುಷಿ ಬರ್ಬೇಕು, ನಮಗೆ ಸಂತೋಷ ಅನಿಸ್ಬೇಕು, ನಮಗೆ ಉತ್ಸಾಹ ಬರ್ಬೇಕು ಅದು ಕೆಲಸ ಮಾಡೋಕೆ. ಅಂದಾಗ ಆ ಕೆಲಸ ನೀವು ಮಾಡ್ಬೋದು. ಬೇಜಾರ್ಲಿ ಯಾವ ಕೆಲಸನೂ ಆಗೋದಿಲ್ಲ, ಬೇಜಾರ್ಲಿ ಯಾವ ಕೆಲಸನೂ ಮಾಡೋಕೆ ಹೋಗಬೇಡ್ರಿ. ಯಾಕಂತ ಹೇಳಿದ್ರೆ ಬೇಜಾರು ತೊಗೊಂಡು ಮಾಡಿದ ತಿಳ್ಕೊರು ನಾವು ಆ ಕೆಲಸದಾಗ ನಮಗೆ ಯಶಸ್ಸು ಸಿಗಂಗಿಲ್ಲ. ಸೊ ಹೀಗಾಗಿ ನಾವೇನು ಹೇಳಕ್ಕೆ ಇಷ್ಟಪಡತ್ತೀವರಿಪ್ಪ ಅಂತ ಹೇಳಿದ್ರೆ, ಯಾರೆಲ್ಲ ಈಗ ಹೊಸದಾಗಿ ಚಾನಲ್ ಮಾಡೀರಿ ಅವ್ರಿನ್ನೂ ಕಷ್ಟಪಡ್ರಿ, ಚಲೋ ಎಡಿಟಿಂಗ್ ಮಾಡಿರಿ, ಚಲೋ ಇಂಟ್ರೋ ಹಾಕ್ರಿ. ಒಳ್ಳೆ ಅಂದ್ರೆ ಏನ್ರಿಪ್ಪ ಅಂತ ಹೇಳಿದ್ರೆ, ನಾ ಹೇಳೋ ಮಾತು ಒಂದ ಅಂತ ಹೇಳಿದ್ರೆ, ಬಿಂದಾಸಾಗಿ ಬ್ಲಾಗ್ ಮಾಡಿರಿ. ಮನಸ್ಸಿನಾಗ ಯಾವುದೋ ಥರದ ಹೆದರಿಕೆ ಭಯ ಇಟ್ಕೊಂಡೆ ಒಟ್ಟ ಮಾತಾಡಬೇಡ್ರಿ. ನಮ್ಮ ಬ್ಲಾಗ್ ಒಬ್ಬರು ನೋಡ್ತಾರಂತ ಹೇಳಿದ್ರೆ ಅವ್ರ ಮನಸ್ಸಿಗೆ ಖುಷಿ ಸಿಗ್ಬೇಕು. ಈಗ ನಾವ ಹೆದರ್ಕೊಂತ ಹೆದರ್ಕೊಂತ ಮಾತಾಡತ್ತಂತಿದ್ರೆ ಜನ ಏನಂತ ನೋಡ್ಬೇಕು ಹೇಳ್ತಾರೆ ಅವ್ರು, ಫಸ್ಟ್ ನೀ ಚೆಂದಾಗಿ ಮಾತಾಡಕ್ಕೆ ಕಲಿಪ, ಆಮ್ಯಾಗ ನೀ ಬ್ಲಾಗ್ ಮಾಡು, ನಮಗೂ ಮಜಾ ಬರ್ತೈತಿ ನೋಡಕ್ಕಂತಾರೆ.
ಆತು. ಹ್ಞೂ ಹೌದು
ಈ ಕಾಮಿಡಿ ಆ್ಯಕ್ಟರ್ ಇರ್ತಾರೆ, ಅವ್ರು ಹೆದರ್ಕೊಂತ ಮಾತಾಡ್ ತಗೊಂಡೇನೆ ಅವ್ರು ಯಾರು ನೋಡಂಗಿಲ್ಲ. ಬಿಂದಾಸ್ನೆಸ್, ಅವ್ರು ಬಿಂದಾಸಾಗಿ ಆ್ಯಕ್ಟ್ ಮಾಡೋದು, ಬಿಂದಾಸಾಗಿ ನಗ್ಸೋದು ಅಂದಾಗೈತಲ್ಲ ಅವ್ರ ವಿಡಿಯೋ ಅದಾವ ಕಾಮಿಡಿ ಅನ್ಸೈತಿ.
ಹೌದು,
ಈಗ ನಾವು ಹೆದರ್ಕೊಂತ ಮಾಡಾಕತ್ತ ಅಂತ ಹೇಳಿದ್ರೆ ಅನ್ಸಂಗಿಲ್ಲ ಅದೇ.
ಅನ್ಸಂಗಿಲ್ಲ.
ಹಿಂಗಾಗಿ ಏನೈತ್ರಿಪ್ಪ ಅಂತ ಹೇಳಿದ್ರೆ, ಜನ ನಿಮ್ಮ ವಿಡಿಯೋ ನೋಡ್ಬೇಕಂತ ಹೇಳಿದ್ರೆ ಬಿಂದಾಸಾಗಿ ಮಾತಾಡ್ರಿ. ಆಮ್ಯಾಗ ನಿಮಗೆ ಯಾವ ಭಾಷೆ ಬಾ ನೀವು ಮಾತಾಡ್ತಿರ ಚಂದಾಗಿ ಅದನ್ನ ಮಾತಾಡ್ರಿ.
ಹ್ಞೂ ನೀವು ಯಾವ ಭಾಷೆಲಿಂತ್ರ ಮಾತಾಡಿದ್ರೆ ಯೂಟ್ಯೂಬ್ ಚಾನಲ್ ನಿಮ್ಮ ವಿಡಿಯೋನ ಮುಂದೆ ಕಳಿಸ್ತೈತ್ರಿ. ಚಲೋ ಮಾಡೋದಷ್ಟ ನಮ್ದು ಜವಾಬ್ದಾರಿ ರೀ. ಚಲೋ ಮಾಡ್ಬೇಕು, ಚಲೋ ಎಡಿಟಿಂಗ್ ಅದ ನಮ್ಮ ಮನೆಯವ್ರು ಹೇಳಿದ್ರಲ್ಲ ಆ ಥರ ಎಲ್ಲ ಮಾಡ್ಕೊತ ಹೋದ್ನಂದ್ರೆ ಎಲ್ಲರ ಚಾನಲ್ ಗ್ರೋ ಆಗ್ತಾವು. ಎಲ್ಲರ ಖುಷಿಲಿಂತ್ರ ಬ್ಲಾಗ್ ಮಾಡ್ಕೊತ ಹೋಗ್ರಿ, ನಿಮ್ಮವು ಚಾನಲ್ ಗ್ರೋ ಆಗ್ತಾವ್ರಿ. ಎಲ್ಲರೂ ಚಲೋ ವಿಡಿಯೋ ನೋಡ್ತಾರೆ ಅಷ್ಟೇ ರೀ. ಯಾಕಂದ್ರೆ ಕೆಲವೊಬ್ರು ಈಗ ನಮಗೆ ಇದನ್ನ ಮಾಡ್ತಿರ್ತಾರೆ ಕಮೆಂಟ್, ನಮ್ಮ ಚಾನಲ್ ಐತ್ರಿ, ನಾ ಇಷ್ಟು ವರ್ಷ ಆತ ನಾವು ಮಾಡಿ ನಮ್ದು ಏನು ಇಂಪ್ರೂವ್ಮೆಂಟ್ ಆಗಿಲ್ಲ, ನಮಗೂ ಸಪೋರ್ಟ್ ಮಾಡಿರಿ ಸಪೋರ್ಟ್ ಮಾಡಿರಿ ಅಂತೇಳಿ. ಸಪೋರ್ಟ್ ಮಾಡೋದು ಬ ನಾವು ಸಪೋರ್ಟ್ ಮಾಡ್ತೀವಿ, ಆದ್ರೆ ಅದು ಎಲ್ಲ ಇಂಪ್ರೂವ್ಮೆಂಟ್ ಮಾಡೋದು ನಿಮ್ಮ ಕೈಯಾಗ ಇರ್ತೈತೆ ರೀ. ಅದು ನೀವು ಅದಕ್ಕೆ ಗ್ರೋ ಮಾಡ್ಕೊಂಡು ಹೋಗ್ಬೇಕ್ರಿ ಅಷ್ಟೇ ರೀ.
ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ಬೇಕು, ಒಳ್ಳೆ ಒಳ್ಳೆ ಬ್ಲಾಗ್ ಮಾಡ್ಬೇಕು.
ಹ್ಞೂ
ನಿಮ್ಮ ಊರಾಗ ಏನು ಫೇಮಸ್ ಐತಿ ಅದನ್ನೆಲ್ಲ ತೋರಿಸ್ರಿ, ಅದೆಲ್ಲ ತೋರಿಸ್ರಿ, ಚೆನ್ನಾಗಿ ಮಾತಾಡ್ರಿ, ಚೆನ್ನಾಗಿ ನಿಮ್ಮ ಫೇಸ್ ತೋರಿಸ್ರಿ.
ಹ್ಞೂ
ಆಮ್ಯಾಗೈತಲ್ಲ ಬ್ಲಾಗ್ ಆಟೋಮೆಟಿಕ್ ಮುಂದೆ ಹೋಗ್ತಾವೆ. ಯಾಕೆ ಹೋಗಂಗಿಲ್ಲ? ಕಷ್ಟಪಟ್ಟದಕ್ಕೈತಲ್ರಿ ದೇವ್ರು ಫಲ ಕೊಟ್ಟ ಕೊಡ್ತಾನೆ.
ಹ್ಞೂ
ನಾ ಯಾವತ್ತಿಗೂ ಒಂದೇ ಮಾತು ಹೇಳ್ತೀನಿ, ಕಷ್ಟಪಡೋ ಮನುಷ್ಯ ಐತಲ್ರಿ ಮುಂದೆ ಬರೋಕೆ ಸಾಧ್ಯ ಐತೆ ಐತಿ. ಕಷ್ಟಪಡೋ ಮನುಷ್ಯ ಯಾವಾಗಲೂ ಹಿಂದೆ ಉಳಿಯೋಕೆ ಸಾಧ್ಯ ಇಲ್ಲ. ಎಕ್ಸಾಂಪಲ ನಾಮದೇ ಅದಕ್ಕೆ ನಮ್ದು ಹೇಳ್ಬೇಕಂತ ಹೇಳಿದ್ರೆ ನಿಮಗೆ ನಮ್ಮ ಕಡೆ ಏನು ತೊಗೋಬೇಕಂದ್ರೆ ರೊಕ್ಕ ಇರ್ತಿದ್ದಿಲ್ಲ. ಆವಾಗ ಟೈಮ್ನಾಗ ನಾವು ಪೇಂಟಿಂಗ್ ಕೆಲಸ ಮಾಡ್ತಿದ್ದೀವಿ ರೀ ಐದು ಮಂದಿನೂ. ಬಟ್ ಈಗ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ನಾವು ಐದು ಮಂದಿ ಪೇಂಟಿಂಗ್ ಬಿಟ್ಟ ಬಿಟ್ಟಿರಿ ನಾವೀಗ.
ಮಷಿನ್ ಹಾಕ್ಯಾರ ಅವ್ರು.
ಮಷಿನ್ ತೊಗೊಂಡ್ರೆ ಈಗ ಆ ವರ್ಕ್ ಮಾಡ್ಕೊಂಡು ಹೊಂಟಾರ ಅವ್ರು.
ಹ್ಞೂ ಹ್ಞೂ
ಈಗ ನಮ್ಮ ಅಷ್ಟಮತಿಲೇನು ಭಾಳ ಕೆಲಸ ಮಾಡತ್ತಿಲ್ಲ ಈಗ ಅವ, ಸ್ವಲ್ಪ ಸ್ವಲ್ಪ ಕೆಲಸ ಮಾಡತ್ತಾನವ.
ಹ್ಞೂ
ಅವ ಏನು ಮಾಡತ್ತಾನ ಈಗ? ಜಾಗ ಕೊಡ್ಸೋದು, ಮನೆ ಕೊಡ್ಸೋದು ಮಾಡತ್ತಾನವ.
ಹೌದು
ಹೌದಾ? ನಮ್ಮ ಲ್ಯಾಕತ್ತಲ್ಲಿ ನೀನು ಪೇಂಟಿಂಗ್ ಕೆಲಸ ಬಿಟ್ಟ ಮೆಕ್ಯಾನಿಕ್ ಕೆಲಸ ಮಾಡಕತ್ತಾನವ.
ಹೌದು.
ಅವ ಎಲ್ಲ ಕಲಿತಾ ಮಾಡಕತ್ತಾನ.
ಹ್ಞೂ
ಆಮ್ಯಾಗ ನಮ್ಮ ಎರಡನೇ ಅಣ್ಣ ಅವನು ಐತಲ್ರಿ ಈಗ ಮನೆ ಕೊಡ್ಸೋದು, ಜಾಗ ಕೊಡ್ಸೋ ಕೆಲಸನ ಮಾಡ್ತಾನೆ.
ಹೌದು.
ಸೊ ಏನ್ರಿಪ್ಪ ಅಂತಿದ್ರೆ ನಾವು ಮಾಡೋ ಕೆಲಸದಾಗ ನಾವು ದೇವ್ರಿಗೆ ಕಾಣ್ಬೇಕು.
ಹ್ಞೂ
ಆಮ್ಯಾಗ ಆ ಕೆಲಸ ಐತಲ್ರಿ ನಾವು ಭಕ್ತಿಲಿಂತ್ರ ಶ್ರಮ ಪಟ್ಟು ಮಾಡ್ಬೇಕು ನಾವು. ಅಂದಾಗ ನಾವು ಮಾಡೋ ಕೆಲಸದಾಗ ನಮಗೆ ಯಶಸ್ವಿ ಸಿಗ್ತೈತಿ.
ಹ್ಞೂ ಈಗ ನಾವು ಮಾಡಿ ಎಷ್ಟು ರೀ ಮೂರುವರೆ ವರ್ಷ ಆತಲ್ಲ ರೀ ಯೂಟ್ಯೂಬ್ ಚಾನಲ್ ಮಾಡಿದಾಗ. ನಾವು ಹೊಸ್ದಾಗಿ ಚಾನಲ್ ಮಾಡಿದಾಗ ರೀ ಒಬ್ಬರು ಏನು ನಮಗೆ ಹೇಳ್ಕೊಟ್ಟಿಲ್ಲ, ನಮಗೇನು ಹಿಂಗೆ ಮಾಡ್ಬೇಕು ಹಿಂಗಿಲ್ಲ ಅಂತೇಳಿ. ಅವಾಗ ಯಾರು ಬ ಯಾರ ಹತ್ರನೂ ಕೇಳ ಕೇಳೇನೇ ಇಲ್ಲ ರೀ ನಾವು. ನಮ್ಮ ನಮಗೆ ನೋಡಿದ್ರೆ ಓದಕ್ಕೆ ಬರೋಂಗಿಲ್ಲ, ಏನು ಕನ್ನಡ ಅಷ್ಟೇ ಬರ್ತೈತೆ ರೀ, ಅದು ಎಷ್ಟಕ್ಕೆ ಅಷ್ಟೇ ರೀ. ನಮ್ಮ ಮನೆಯವರು ಓದಿಲ್ಲ ಬರೆದಿಲ್ಲ. ನಾವು ಅದನ್ನು ಹೆಂಗೆ ಮಾಡ್ಕೊಂಡು ಹೋದ್ವೋ, ನಾವು ಹೆಂಗೆ ಇದು ಮಾಡಿದ್ವೋ, ದೇವ್ರದ್ದು ಆಶೀರ್ವಾದ, ಎಲ್ಲರ ಆಶೀರ್ವಾದ ಇತ್ತಂತೇಳಿ.
ಇಲ್ಲಿ ನಮಗೆ ನಮ್ಮ ತಲೆಯಾಗ ಬರೀ ಒಂದು ಹಠ ಒಂದ ಛಲ ಐತೆ.
ಹೌದು.
ದಿನ ಬೆಳಗ್ಗೊಂದ ಸಂಜೆ ಮುಂದೊಂದು, ಬೆಳಗ್ಗೊಂದ ಸಂಜೆ ಮುಂದೊಂದು ವಿಡಿಯೋ ಹಾಕ್ಬೇಕು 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 ಅಷ್ಟೊಂದು ತಲೆಗಿತ್ತೆ.
ಎಷ್ಟು ಹಾಕಿವಿ ಗೊತ್ತೇನ್ರಿ ನಾವು? ಮಿನಿಮಮ್ ಒಂದು ಎರಡು ಒಂದೂವರೆ ವರ್ಷನ ಎರಡು ವರ್ಷ ಮಟನ ನಾವು ಹಂಗೆ ಹಾಕೀವಿ ರೀ. ಬೆಳಗ್ಗೆ ಒಂದು ಸಂಜೆ ಮುಂದೆ ಒಂದು, ಬೆಳಗ್ಗೆ ಒಂದು ಸಂಜೆ ಮುಂದೆ ವೀಡಿಯೋನ ಹಂಗೆ ಹಾಕೊಂತ ಹಾಕೊಂತ ಬರ್ಬೇಕು ರೀ. ಕಷ್ಟ ಪಡ್ಬೇಕು ರೀ. ಕಷ್ಟ ಪಡಲಿಲ್ಲ ಅಂದ್ರೆ ಯಾವ್ದು ಕೆಲಸ ಇಲ್ಲ ರೀ, ಯಾವ್ದು ಸ ಇದನ್ನು ಆಗಂಗಿಲ್ಲ ರೀ. ಕಷ್ಟಪಟ್ರೆ ನಾವು ಮುಂದೆ ಬರಕ್ಕೆ ಸಾಧ್ಯ ರೀ. ನಾವು ಇದ್ರೊಳಗನ ನಾವು ಮುಂದೆ ಹೋಗ್ಬೇಕಪ್ಪ ಅಂತ ನಿಮ್ಮ ತಲೆಗೆ ಏನಾರು ಇತ್ತಂದ್ರೆ ನೀವು ಅದಕ್ಕೆ ಕಷ್ಟ ಪಡಬೇಕಾರೆ ನೀವು ಒಂದಲ್ಲ ಒಂದಿನ ನೀವು ಮುಂದೆ ಬರೋಕೆ ಸಾಧ್ಯ ಐತ್ರಿ.
ಇಲ್ಲಿ ಎಕ್ಸಾಂಪಲ್ ಬಾಂಬೆ ಅದಾರೆ, ಹಿಂದಿ ಒಳಗಾಗಲಿ ಕನ್ನಡ ಒಳಗಾಗಲಿ ಎಕ್ಸಾಂಪಲ್ ಐತಲ್ರಿ, ಸಿಕ್ಕಾಪಟ್ಟಿ ಮಂದಿ ಅದಾರೆ.
ಹ್ಞೂ. ಹೌದೌದು.
ನೀವು ಯಾರು ನೋಡಬೇಡ್ರಿ, ಮನೋಜ್ ಡಿ ಅಂತ ಅದಾರ ಒಬ್ರು, ಅವ್ರ ಚಾನಲ್ ನೋಡ್ರಿ ನೀವು.
ಹ್ಞೂ.
ಅವ್ರು ಫಸ್ಟ್ ಒಂದು ಅವ್ರ ಹಿಂದೆ ಗಿಡ ಕಾಂಗ್ರೆಸ್ ಎಲ್ಲ ಇರ್ತಿತ್ತೆ, ಅಂಥ ಜಾಗದಾಗ ಹೋಗ್ಯಾರ ವಿಡಿಯೋ ಮಾಡ್ತಿದ್ರು.
ಹ್ಞೂ. ಹೌದು.
ಆಮ್ಯಾಗ ಅವ್ರದ್ದು ಮನಿ ಐತ್ರಿ, ಹರ್ಕ ಪುರ್ಕ ಮನಿ ಇತ್ತು ಅವ್ರದ್ದು, ಅಲ್ಲಿ ಪೈರಿ ಮ್ಯಾಗ ಮೊಬೈಲ್ ಇಟ್ಟ ವಿಡಿಯೋ ಮಾಡ್ತಿದ್ರು.
ಹ್ಞೂ.
ಅಷ್ಟು ಕಷ್ಟಪಟ್ಟು ಪಟ್ಟು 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 ಇವತ್ತು ಅವ್ರ ಇದು ಯಾವ ಲೆವೆಲ್ ಐತೆ ಅಂತ ಹೇಳಿದ್ರೆ, ಅವ್ರದೀಗ ದೊಡ್ಡ ಮನಿ ಐತಿ, ಒಂದು ಎರಡು ಕ್ಯಾಮ್ರಾ ಅಲ್ಲ, ಸಿಕ್ಕಾಪಟ್ಟಿ ಕ್ಯಾಮ್ರಾ.
ಹ್ಞೂ. ಹೌದು. ಲಕ್ಷ ಅದು ಲಕ್ಷಾಂತರ ರೂಪಾಯ್ದು ಬೆಲೆ ಬಾಳುವಂಥ ಕ್ಯಾಮ್ರಾ ರೀ. ಆಮೇಲೆ ಬೇಕಾದಂಥ ಕಾರ್ ಅದಾವ್ರಿ ಈಗ ಅವ್ರ ಕಡೆಗೆ. ಅವ್ರು ನೋಡಿದ್ನಂದ್ರೆ ಅವ್ರ ಏನ ಇವ್ರ ಅನಿಸ್ತೈತ್ರಿ ನಮಗೆ, ಅಷ್ಟು ನಮಗೆ ಕನ್ಫ್ಯೂಸ್ ಆಗ್ತೈತಿ. ಅವ್ರು ಎಲ್ಲು ಅವ್ರು ಏನು ದಿನ ಸೂಟ್ ಏನ್ರಿ ಅವರು, ಅವರು ಹಿಂದೆ ಬಾಡಿಗಾರ್ಡ್ ಏನ್ರಿ, ಅಷ್ಟು ನಮಗೆ ಹೆಮ್ಮೆ ಆಗತ್ತೆ ನೋಡ್ರಪ್ಪ, ಯೂಟ್ಯೂಬ್ ಚಾನಲ್ನಿಂತ್ರ ಇಷ್ಟು ಮುಂದೆ ಬಂದಾರಲ್ಲ ಅಂತಂದು ಹೇಳಿ. ಹಂಗೆ ಒಬ್ಬರು ಯಾರಿಗಾದ್ರೂ ನಾವು ನೋಡಿ ಕಲ್ಕೋಬೇಕ್ರಿ, ಒಂದು ಇದನ್ನ ಮಾಡ್ಕೋಬೇಕ್ರಿ ತಲೆ ಒಳಗೆ, ಅವರು ಹಂಗಾಗ್ಯಾರಲ್ಲ ನಾವು ಹಂಗೆ ಆಗ್ಬೇಕಂತೇಳಿ ತಲೆ ಒಳಗೆ ಇಟ್ಕೊಂಡು ನಾವು ಮುಂದೆ ಚಲೋ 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 ವೀಡಿಯೋ ಮಾಡಕ್ಕೆ ಪ್ರಯತ್ನ ಪಡ್ಬೇಕ್ರಿ.
ಒಂದು ಮಾತು ಕರೆ ಹೇಳ್ಬೇಕಂದ್ರೆ ಐತಲ್ರಿ, ನಾವು ಚಲನ್ ಚಾಲೂ ಮಾಡಿ ಈಗ ಮೂರು ವರ್ಷದ ಮ್ಯಾಗಾತೆ.
ಹ್ಞೂ.
ಬಟ್ ಇನ್ನೂ ಮಟ್ಟ ನಾವು ಮಂದಿಗೆ ನೋಡ್ತೇವೆ, ನಾವು ನಾವು ಮಂದಿಗೆ ನೋಡಿ ನೋಡಿ ಕಲಿಯಾಕತ್ತೀವಿ ನಾವು.
ಹ್ಞೂ.
ಅವ್ರು ಹೆಂಗೆ ಮಾತಾಡ್ತಾರೆ, ನಾವು ಹೆಂಗೆ ಮಾತಾಡ್ಬೇಕು, ಅವ್ರು ಹೆಂಗೆ ಬ್ಲಾಗ್ ಮಾಡ್ತಾರೆ, ನಾವು ಅದೇ ಥರ ಮಾಡಬೇಕಲ್ಲ ಅಂತ ನಾವು ಅರ್ಥ ಮಾಡ್ಕೊಂತೀವಿ.
ಹೌದು.
ಅಂದ್ರೆ ಏನ್ರಿಪ್ಪ ಅಂತಂದ್ರೆ ಅವ್ರಂಗೆ ಮಾಡಂಗಿಲ್ಲ ನಾವು, ನಮ್ಮ ಭಾಷೆ ಇದೆ, ನಾವು ಹಿಂಗೆ ಮಾಡ್ತೀವಿ.
ಹ್ಞೂ.
ಈಗ ನಾವು ಬೆಂಗಳೂರು ಭಾಷೆ ಮಾತಾಡ್ಬೋದು, ಹಿಂದಿನೂ ಮಾತಾಡ್ಬೋದು, ಆದ್ರೆ ನಾವು ಯಾವ ಭಾಷೆ ಚೆನ್ನಾಗಿ ಮಾತಾಡ್ತೀವಿ, ನಾವು ಯಾವ ಭಾಷೆ ಬಿಂದಾಸಾಗಿ ಮಾತಾಡ್ತೀವಿ, ತೊದಲ್ದಂಗೆ ಮಾತಾಡ್ತೀವಲ್ಲ, ಅದ ಭಾಷೆ ತೊಗೊಂಡು ನಾವು ಬ್ಲಾಗ್ ಮಾಡ್ಬೇಕು.
ಹೌದು ರೀ.
ಅಂದ್ರೆ ಏನಾಕೈತಿ, ನಮಗೆ ಮಾತಾಡೋಕೆ ಈಜಿ, ಬ್ಲಾಗ್ ಮಾಡೋಕೆ ಈಜಿ, ಎಲ್ಲಕ್ಕೂ ಈಜಿ ಆಕೈತಿ. ಹೊರಗೆ ನಿಮ್ಮ ಊರಾಗ ಏನೇನು ಫೇಮಸ್ ಆದಾಗೆಲ್ಲ ತೋರಿಸ್ರಿ, ಎಲ್ಲ ಮಸ್ತ್ ಬಿಂದಾಸಾಗಿ ಮಾಡಿರಿ.
ಹ್ಞೂ.
ಸೊ ನೀವು ಇದನ್ನು ಅರ್ಥ ಮಾಡ್ಕೋರಿ, ನಮ್ಮ ಬ್ಲಾಗ್ ಹೊಂಟಿಲ್ಲ ಅಂತೇಳಿ ಯಾವಾಗಲೂ ಮನಸ್ಸು ಸಣ್ಣದು ಮಾಡಬೇಡ್ರಿ, ಶ್ರಮ ಪಡ್ರಿ.
ಹ್ಞೂ.
ಈಗ ಕಷ್ಟಪಡತ್ತೀರಿ, ಇನ್ನೂ ಸ್ವಲ್ಪ ಕಷ್ಟಪಡ್ರಿ. ನಾವೇನು ಸರಿ ಮಾಡಾಕತ್ತೀವಿ, ಏನು ತಪ್ಪು ಮಾಡಾಕತ್ತೀವಿ, ನಾವು ಹೆಂಗೆ ಮಾತಾಡ್ಬೇಕಾಗತ್ತೆ, ನಾವು ಹೆಂಗೆ ಮಾತಾಡಕತ್ತೀವಿ, ಇದನ್ನೆಲ್ಲ ನೀವು ಬ್ಲಾಗ್ ಬಿಟ್ಟ ಮ್ಯಾಗ ಅಬ್ಸರ್ವ್ ಮಾಡಿರಿ ನೀವು.
ನೀವು ತಿದ್ದುಕೋರಿ, ತಿದ್ದುಕೊಂಡು ತಿದ್ದುಕೊಂಡು ಮುಂದೆ ಬರ್ರಿ.
ಹ್ಞೂ
ನಾವು ನೋಡ್ರಿ ಚಾನಲ್ ಚಾಲೂ ಮಾಡಿ ಎಷ್ಟು ವರ್ಷ ಆದ್ರೂ ನಾವು ಇನ್ನೂ ಮಂದಿ ನೋಡಿ ಕಲಿಯಾತೇವೆ. ನಾವು ಕಲಿಯೋದೇನು ತಪ್ಪಿಲ್ರಿ, ನಾವು ಬರ್ ನೋಡಿ ಕಲಿಬೋದು, ನಮಗೆ ನೋಡಿ ಒಬ್ರು ಕಲಿತಿರ್ಬೋದು.
ಈಗ ಲಾಸ್ಟ್ ನಾವು ಏನು ಹೇಳೋ ಮಾತಪ್ಪ ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ, ಅಂದ್ರೆ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ಸ್ಟಾರ್ಟ್ ಮಾಡ್ದವ್ರಿಗೆ ನೋಡಿರಿ, ಯಾವ ಯಾವ ಮನುಷ್ಯ ಕಷ್ಟಪಡ್ಲಿಲ್ದ ಏನು ಆಗಂಗಿಲ್ಲ ರೀ. ನೀವು ಕಷ್ಟಪಡ್ರಿ, ನಿಮ್ಮ ಚಾನಲ್ ಗ್ರೋ ಆಗ್ತಾವು, ನಿಮ್ಮದು ಇಂಪ್ರೂವ್ಮೆಂಟ್ ಆಗ್ತೈತಿ. ನಾವು ನಮ್ಮ ಕೈಲಿ ಆಗೋದಿಲ್ಲ, ನಮ್ಮ ವಿಡಿಯೋ ಮುಂದೆ ಹೊಂಟಿಲ್ಲ ಅಂತಂದೇಳಿ ಹಿಂದೆ ಸರ್ದು ಕುಂದ್ರಕ್ಕೆ ಹೋಗ್ಬೇಡ್ರಿ. ಯಾವುದೇ ಏನೋ ಬ ಇದು ಬರಲಿ ರೀ, ನಾವು ಮುಂದೆ ಹೋಗ್ಬೇಕು ರೀ. ನಮ್ಗೆ ಏನೋ ಕಷ್ಟ ಆದ್ರೆ ಇವತ್ತು ನಾವು ಮುಂದೆ ಹೋಗಿ ತೋರಿಸ್ಬೇಕನ್ನೋದು ನಿಮ್ಮ ತಲೆಗೆ ಒಂದು ಛಲ ಇಟ್ಕೊಂಡು ನೀವು ಮುಂದೆ ಹೋಗ್ರಿ, ವಿಡಿಯೋ ಮಾಡಿರಿ, ಚಲೋ ಚಲೋ ಕಂಟೆಂಟ್ ಮಾಡಿರಿ, ಆಮೇಲೆ ನಿಮ್ಮ ಚಾನಲ್ ಗ್ರೋ ಆಗ್ತೈತಿ. ಇಷ್ಟ ರೀಪ ನಾವು ಹೇಳೋದು. ಸೊ ನಮ್ಮ ಮಾತು ಇವತ್ತು ನಿಮಗೆಲ್ಲರಿಗೂ ಇಷ್ಟ ಆಗ್ಯಾವ ಅಂತಂದು ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ವೀಡಿಯೋನ ಲೈಕ್ ಕೊಟ್ಕೊಂಡು ನೋಡೋದನ್ನು ಮರಿಬೇಡ್ರಿ, ವೀಡಿಯೋನ ಶೇರ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಹೊಸ ವೀಡಿಯೋ ಒಂದಿಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.